ಪರಿವರ್ತನೆ ಮಾಡೋದ್ರಿಂದ ನಮ್ ಒಂದ್ ಗಾಡಿ ಗೊಬ್ಬರ 2 ಗಾಡಿ 3 ಗಾಡಿ ವ್ಯಾಲ್ಯೂ ಆಕತ್ರಿ.
10 ಗಾಡಿ ವ್ಯಾಲ್ಯೂ ಆಗುತ್ತೆ.
ಎಸ್ ಎಸ್ ಎಸ್
ಏನಲ್ಲಿ DAP ಗೊಬ್ಬರದ ಕಾರ್ಖಾನೆ
ಎಲ್ಲ ರೀ 16 ಲಘು ಪೋಷಕಾಂಶಗಳು ರೀ.
ಏನ್?
16 ಲಘು ಪೋಷಕ
ನಿಮ್ಗ ಅದ್ರ DAP di ammonium phosphate ಸಿಗ್ತೈತಿ.
ಇದ್ರಾಗ 16 ಲಘು ಪೋಷಕ
ಸಮಗ್ರ ಪೋಷಕಾಂಶಗಳು ಸಿಗ್ತಾವ.
ಮತ್ತೆ ನೀರ್ ಹಿಡಿತೈತ್ರಿ 1.5 ಕೆಜಿ. ಇವ್ರ
ಒಂದು ಡೋಣಿ, ಆ ಡೋಣಿಗೆ ಫುಲ್ ಮಣ್ಣು ತುಂಬಿಸ್ಬಿಡೋದು. ಯಾವುದು ಸಣ್ಣ ಮಣ್ಣು, ಅದು ನೀರ್ ಹಿಡಿದು ಇಟ್ಕೊಂಡಂತದ್ದು ಆಗ್ಬಾರ್ದು, ಮತ್ತು ಉಸುಗಾಗಬಾರ್ದು.
ಸತ್ಯ.
ಅದ್ರ ಮ್ಯಾಗ ದಿನನಿತ್ಯ ಗೋಮೂತ್ರ ಹಾಕೊಂತ ಹೋಗ್ಬೇಕು. ಎಲ್ಲಿ ಮಠ ಹಾಕ್ಬೇಕು ಅಂದ್ರ ಅದು ಸಾಕಾಗಿ ಹೊರಗೆ ಬಿಡ್ಬೇಕು. ಅದು ಕುಡಿದು ಸಾಕಾಗಿ ಹೊರಗೆ ಬಿಡ್ಬೇಕು. ಅದು ಅಲ್ಲಿ ಮಟನ ಹಾಕ್ಬೇಕು. ಒಮ್ಮೆಲೆ ಪೂರ ತುಂಬ್ಸಂಗಿಲ್ಲ, ದಿನನಿತ್ಯ ದಿನನಿತ್ಯ ಹಾಕೊಂತ ಹೋಗ್ಬೇಕು. ಅದ ಪೂರ ಕುಡಿದು ಸಾಕಾಗಿ ಹೊರಗೆ ಬಿಟ್ಟಿಂದ ಒಂದ್ 2 ತಿಂಗಳ ಅದನ್ನ ನೆರಳಿಗಿಟ್ಟು ಕೈ ಬಿಟ್ಟು ಬಿಡೋದು. ಆಮ್ಯಾಗ ಅದು ಹೆಂಗಾಗತ್ತೆ ಅಂದ್ರೆ ಪೌಡ್ರ್ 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 ಆಗತ್ತೆ. ಹೌದು, ಅದ್ರಾಗ ಯೂರಿಯಾ ಕಂಟೆಂಟ್ ಇದೇನು ಯೂರಿಕ್ ಆಸಿಡ್ ಏನೈತಲ್ಲ, ಯೂರಿಕ್ ಆಸಿಡ್ ಪ್ರಮಾಣ ಹೆಚ್ಚಾಗಿ ಉಸುಗು ಉಸುಗಿನ ಟೈಪ್ ಉಸು ಉಸುಗಿನ ಟೈಪ್ ಹಳ್ಳಹಳ್ಳ ಟೈಪ್ ಆಗತ್ತದ. ನಾವು ಹಾಕಿ ತಿಕ್ಕಿದ್ವಿ ಅಂದ್ರ ತಿಕ್ಕಿ ನೆರಳಿಗೆ ಒಣೆ ಹಾಕಿಬಿಟ್ರೆ ಯೂರಿಯಾ ಗೊಬ್ಬರ.
ಇಷ್ಟು ಹರಡ್ಕೋಬೇಕ್ರಿ.
ಹ್ಞೂ.
ಇದು ಅಂದಾಜು ರೀ, ನಾನು ಈಗ ಒಬ್ಬ ಕನಿಷ್ಠ ಪಕ್ಷ ಒಂದು 10-15 ಕೆಜಿ ಐತ್ರಿ ಅದು. ನೀವು ಅಂದಾಜು ಒಂದು 40 ಕೆಜಿ 100 ಕೆಜಿ ಮರ ಹರಡ್ಕೋಬೇಕ್ರಿ. ಒಂದು 30 ಕೆಜಿಗೆ ಒಂದು 3 ಕೆಜಿ ಮಣ್ಣು ಹಾಕ್ಬೇಕ್ರಿ. 30 ಕೆಜಿ ಐತಿ ಅಂದ್ರೆ 3 ಕೆಜಿ ಮಣ್ಣು ಹಾಕ್ಬೇಕು. ನಾನು ಈಗ ಮಣ್ಣು ಹಾಕ್ತೇನೆ ರೀ. ಚಲೋ ಮಣ್ಣು ಇರ್ಬೇಕು ನಿಮ್ದು, ಗಿಡ ಬುಡಕಲ್ದ ಸ್ವಲ್ಪ ಚೆನ್ನಾಗಿರೋದ್ರಿ.
ಮಣ್ಣು ಕೆಂಪು ಐತಿ, ಅದನ್ನ ಹಾಕಿದ್ರೆ ನಡೀತೇನ್ರಿ?
100% ರೀ. ನಿಮ್ಮದು ಕೆಂಪು ಮಣ್ಣು ಹಾಕಿದ್ರೆ ಕೆಂಪು ಕಲರ್ ಬರ್ತೈತಿ, ಕರೆ ಮಣ್ಣು ಹಾಕಿದ್ರೆ ಕರೆ ಕಲರ್. ಈಗ ನೀವು ಸಗಣಿ ಗೊಬ್ಬರ ಹೇರ್ತೀರಿ, ಎಲ್ಲಾರ ಕರ್ ಕರ್ ಕಾಣತ್ತೆ ನಿಮ್ಮ ಹೊಲ? ಅದು ಕಾಣತ್ರಿ. ಮೊದಲನೇ ವರ್ಷ ಬಿಟ್ರೆ ಕೆಂಪು ಇರುತ್ತಲ್ರಿ ಹೊಲ, ಕೆಂಪು
ಮಸಾಲೆಯಾಗ ಕೆಂಪ ಇರ್ತದೆ.
ಹಾ ಹಂಗ್ರಿ. ಹಾ ಹಂಗ್ರಿ. ಅದು ನೀವು ಯಾವ ಮಣ್ಣಿದ್ರೆ ಹಾಕಿದ್ರೆ ಅದು ಉಸು ಉಸು ಟೈಪ್ ಹಾಕ್ಬಾರ್ದು. ನೀವು ಕೇಳಿದ ಪ್ರಶ್ನೆ ಕರೆಕ್ಟ್ ಐತಿ. ಕೆಂಪು ಮಣ್ಣಾಗ ನೀವು ಭಾಳ ಉಸು ಇದ್ದಿದ್ದು ಹಾಕ್ಬಾರ್ದು. ಇದ್ರೊಳಗ ಪೋಷಕ ಸೂಕ್ಷ್ಮಾಣುಜೀವಿಗಳು ಇರ್ತಾವಲ್ರಿ, ಇದ್ರೊಳಗೆ ಡೆವಲಪ್ಮೆಂಟ್ ಆಕವ್ರಿ ಅದು ಸಗಣಿ ಒಳಗೆ ಹಿಂಗೆ. ಹಾ ಕರೆಕ್ಟ್, ನೀವು ಕೇಳಿದ ಪ್ರಶ್ನೆ ತಪ್ಪಲ್ಲ. ನೀವು ಕೇಳೋದ್ರಿಂದ ಮತ್ತೆ ಇನ್ನೊಬ್ಬರಿಗೂ ಒಂದು ಒಳ್ಳೇದಾಕತಿ, ಮತ್ತೆ ಮತ್ತೊಂದು ಸ್ವಲ್ಪ ಜ್ಞಾನ ಹೆಚ್ಚಿಗೆ ಆಕತ್ರಿ. ಇಲ್ಲಿರೋ ಇದೆ ನೋಡ್ರಿ ಮಜಾ, ಅಂದ್ರೆ ಗಂಟು ಇರ್ಲಾರ್ದಂಗೆ ಕಲಸ್ಬೇಕಲ್ಲ, ಇಷ್ಟು ಮಾಡಿಬಿಟ್ರೆ
ಸೆಗಣಿ ಭಾಳ ತೆಳಗಿರ್ಬೇಕು.
ಏ ಹಂಗೇನಿಲ್ರಿ, ನೀವು ಹೆಂಗಾರ ಇಲ್ರಿ. ಸ್ವಲ್ಪ ನಿಮ್ಗೆ ಇದು ಬೇಕಂದ್ರೆ ಹೇಳಿಲ್ಲ ಬಕೆಟ್ನಾಗ ಹಾಕೊಂಡು ನೀರು ಇದಕ್ಕೆ ಟೈಮ್ ಹಚ್ಚ್ರಿ ಎಷ್ಟು ನಿಮಿಷ ಆಕತಿ ಅಂತೇಳಿ. ಒಂದು ತುಸು ಹೆಚ್ಚು ಕಡಿಮೆ 100 ಕೆಜಿ ಸಗಣಿಗೆ ಒಂದು 45 ನಿಮಿಷ, ಒಂದು ತಾಸು, ಒಂದು ತಾಸು 20 ನಿಮಿಷ ಮಾಡ್ಬೋದು.
ಗೋಮೂತ್ರ, ಮಣ್ಣು ಮತ್ತು ಸಗಣಿ.
ಹಾಂ ರೀ, ನೀವು ಅಕಸ್ಮಾತ್ ಬೆಲ್ಲ ಹಿಟ್ಟಿದ್ರೆ ಹಾಕೋಬೋದು. ನಾನು ಹಾಕಂಗಿಲ್ಲ. ಈಗ ಒಂದು 8-10 ವರ್ಷ ರೀ ಬೆಲ್ಲ ಹಿಟ್ಟು ಹಾಕಿ ಮಾಡೀನಿ, 8-10 ವರ್ಷ ಮಣ್ಣ ಗೋಮೂತ್ರ ಅಷ್ಟು ಹಾಕಿ ಮಾಡೀನಿ. ಬಟ್
ಬೆಲ್ಲ ಹಿಟ್ಟ ಹಾಕಿದಾಗ ಏನ್ ರಿಸಲ್ಟ್ ಬರ್ತೈತಿ, ಹಾಕ್ಲಾರ್ದಾಗ ಏನ್ ರಿಸಲ್ಟ್ ಬರ್ತೈತಿ?
ಅದಕ್ಕೊಂದು ಕ್ಲಿಯರಿಟಿ ಹೇಳ್ಬಿಡ್ತೀನಿ ನಿಮಗೆ. ಬೆಲ್ಲ ಹಿಟ್ಟು ಹಾಕಿದಾಗ ಇದು ಸ್ವಲ್ಪ ಬೆಲ್ಲವಲ್ ಸಸತಿ ಸೀಮೆ ಇರ್ತೈತಿ ರೀ. ಅದ್ರೊಳಗೆ ಬೆಲ್ಲದ ಇರುವಂಥ ಅಂಶಗಳು ಇದ್ರಾಗ ಬರ್ತೈತಿ. ಒಂದು ದ್ವಿದಳ ಹಿಟ್ಟು ಸಾರ್ವಜನಿಕ ಇರ್ತಲ್ಲ ರೀ, ಅದಕ್ಕೆ ಅದು ಬರ್ತೈತಿ ರೀ. ಇದನ್ನ ನಾವು ಆರ್ಟಿಫಿಷಿಯಲ್ ಹಾಕ್ತೀವಿ. ಇದು 1000 ವರ್ಷದ ಹಿಸ್ಟ್ರಿ ತೆಗೆದ್ರೆ ನಿಸರ್ಗದತ್ತವಾಗಿ ಇದು ಹಾಕಿತ್ತು ರೀ. ಹೆಂಗೆ ಹಾಕಿತ್ತು ಅಂತ ನೀವು ಪ್ರಶ್ನೆ ಕೇಳ್ತೀರಿ ನನಗೆ, ಅದಕ್ಕೆ ಮೊದಲಿಗೆ ನಾನು ಹೇಳ್ಬಿಡ್ತೀನಿ. ಒಂದು ಫಸ್ಟಿಗೆ ಮುಂಗಾರಿ ಮಳೆ ಆದ ಕೂಡಲೇ ತೆಲ್ಮಾರ್ಲೆ ಹೋಗಿ ಸುತ್ತಲಿ ಮುಂಗಾರಿ ಜೋಳ, ಕೆಂಪು ಜೋಳ ಅಂತ ಬಿತ್ತಿದ್ರು. ಅದ್ರ ಕೊಳೆ 3 ತಿಂಗಳು, 4 ತಿಂಗಳು, 6 ತಿಂಗಳ ಮಟ್ಟ ಬರ್ತಿತ್ತು. ಮುಂದೆ ಹಿಂಗಾರಿಗೆ ಹಾಕ್ತಿದ್ರು, ಅದೊಂದು 3 ತಿಂಗಳು ಬರ್ತಿತ್ತು. ಟೋಟಲಿ 12 ತಿಂಗಳದಾಗ 9 ತಿಂಗಳ ಮಟ್ಟ ಹಸಿ ಸೊಪ್ಪಿ ತಿನ್ನಿಸ್ತಿದ್ರಿ. ಅದು ತಿಂದೆಲ್ಲ ಸ್ವಾಟಿ ಹರ್ಕೊಂಡೇವು ನಾವು, ಕಬ್ಬದಂಟು ಅಂತೀವಿ, ಕಬ್ಬಿನ ಪ್ರಕಾರ ತಿಂತಿತ್ತಲ್ರಿ. ಅಲ್ಲಿ ನಾ ಬೆಲ್ಲ ಹೇಳಿದ್ವಿ. ಈಗ ಬೆಲ್ಲದ ಅಂಶ ಅದ್ರ ಹೊಟ್ಟೆಗಾಸಿ ಬಂದ್ಬಿಡ್ತು ಸಗಣಿ ಕೊಟ್ಟಾಗ. ಇದು ಸತ್ಯ ರೀ. ಇವತ್ತು ನಾವು ಹಕ್ಕಿನ ಇದ್ರ ಮ್ಯಾಟ್ ಹಾಕೀವಿ, ಟೈಲ್ಸ್ ಹೊಂದ್ಸೀವಿ. ಅವತ್ತಲ್ಲಿ ಹಕ್ಕಿ ಹಿಂಗಿದ್ದಿಲ್ಲ, ಗುದ್ದು ಬೀಳ್ತಿದ್ವು. ಪ್ರತಿ ಸೋಮವಾರಕ್ಕಾಗಲಿ ಎರಡು ಸೋಮವಾರಕ್ಕೊಮ್ಮೆ ಬದುವಿನ ಮಣ್ಣಲ್ಲಿ ವಂಡಿ ಮಣ್ಣು ತಂದು ಹಾಕ್ತಿದ್ವಿ, ಹೌದನ್ರಿ? ಅದು ಮಣ್ಣು ಗುದ್ದು ಬೀಳ್ತಿತ್ತು, ಅದು ಅಲ್ಲೇ ಸಗಣಿ ಹಾಕ್ತಿತ್ತು. ಮತ್ತು ಈ ದ್ವಿದಳ ಹಿಟ್ಟು ಹೇಳ್ತೀವಿ. ದ್ವಿದಳ ಹಿಟ್ಟು ಹೆಂಗೆ ಬರ್ತಿತ್ತು ಅಂತಂದ್ರೆ, ನಿಮ್ಮ ಹಸುಗೆ ಹೊರಗೆ ಬಿಡ್ಬೇಕಂತಂದ್ರೆ ಇಲ್ಲಿ ಗಾಂವ್ ಹುಳಿ ಹುಳಿ ನುಚ್ಚಿಡೋದಕ್ಕೆ ಹೊರಗೆ ಗಿಳೆ ಹೊಕ್ಕವು, ಇಲ್ಲ ಹಿಂಡಕ್ಕೆ ಹೋಗ್ಬೇಕು, ಹುಳಿ ನುಚ್ಚಿಡು ಅಂತ ಹೇಳ್ತಿದ್ವಿ. ಅಲ್ಲಿ ದ್ವಿದಳದ ಹಿಟ್ಟು ಬಂತು, ಅದ್ರ ಹೊಟ್ಟೆಗಾಸಿ ದ್ವಿದಳದ ಹಿಟ್ಟನ ಬಂತು ರೀ. ಅದು ಅಲ್ಲಿ ಸಗಣಿ ಹಾಕ್ತಿತ್ತು ರೀ, ಮಣ್ಣು ಹತ್ತಿತ್ತು, ಗೋಮೂತ್ರ ಹೊಯ್ತಿತ್ತು, ಅದು ಕೂಡಿ ಕಚ ಪಚಲ್ ತುಳಿತಿತ್ತು ಅದು. ಅದನ್ನು ನಮ್ಮ ರೈತರು ನಾವೇನು ಮಾಡ್ತಿದ್ವಿ, ಅದನ್ನ ಬಳದು ತುಂಬಿಕೊಂಡು ತಿಪ್ಪಿ ಹಾಕ್ತಿದ್ವಿ. ಅವತ್ತಲ್ಲಿ ತಿಪ್ಪಿ ಹೆಂಗಿತ್ತು ಅಂತಂದ್ರೆ, ಒಂದು ತಿಂಗಳು ಮಳೆ ಹತ್ತಂತಂದ್ರೆ ಅಕಸ್ಮಾತ್ ಒಂದು ಸ್ವಲ್ಪ ಹೊರಪಾಗೈತೆ ಅಂದ್ರೆ ತಿಪ್ಪಿ ಕೊಸ್ತಿದ್ವಿ, ಕೊಚ್ಚಿ ತಿರಿ ತಿರಿ ಹಾಕ್ತಿದ್ವಿ. ಅದು ನಾಸಿ ಪುಡಿ ಥರ ಕಲರ್ ಹಾಕಿತ್ತು, ಅದು ಪುಡಿ ಪುಡಿ ಹಾಕಿತ್ತು, ಅದನ್ನ ಒಂದು ಹೊಲಕ್ಕೆ ಹಾಕ್ತಿದ್ವಿ. ಇದು ಅನಾದಿ 1000 ವರ್ಷ ಕಾಲದಿಂದ ಇದ್ದಂಥ ಇದೊಂದು ಪದ್ಧತಿ. ಇವತ್ತು ನಾವೇನು ಮಾಡ್ಕೊಂಡಿವಿ, ಅಡಿಷನಲ್ ಆಗಿ ಇದಕ್ಕೆ ಬೆಲ್ಲ ಹಾಕಬೇಕು, ಹಿಟ್ಟು ಹಾಕ್ಬೇಕು ಅಂತೀವಿ. ಮತ್ತು ಅದು ತಪ್ಪು ಅಂತ ನನ್ನ ವಾದನ ಅಲ್ಲ. ಅದಕ್ಕೆ ನೀವು ಮನ್ಯಾಗ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿತ್ತಂತಂದ್ರೆ ನೀವು ಬೆಲ್ಲ ಹಿಟ್ಟು ಹಾಕಿನೂ ಮಾಡ್ಬೋದು. ಹಾಕ್ಲಾರ್ದನ ಮಾಡಿದ್ರು ಏನು ಅಂತ ಪರಿ ತೊಂದರೆ ಆಗಂಗಿಲ್ಲ, ಹಾಕಿ ಮಾಡಿದ್ರು ಏನು ತೊಂದರೆ ಆಗಂಗಿಲ್ಲ. ಮತ್ತು ನಿಮ್ಗೆ ಚಿಕ್ಕು ಹಣ್ಣು, ನೀವು ತೋಟಗಾರಿಕೆ ಬೆಳೆಗಾರ ಇದ್ರಿ, ಚಿಕ್ಕು ಹಣ್ಣು, ಬಾಳೆಹಣ್ಣು, ಪಪ್ಪಾಯ ಹಣ್ಣು, ಈ ಥರ ಚಲೋ ಇರುವಂಥ ಹಣ್ಣನ್ನು ಕಬ್ಬಿನ ಹಾಲ ಇಂಥವು ಹಾಕಿ ಮಾಡ್ಬೋದು. ನಾನು ಒಂದು 8-10 ವರ್ಷ ಇವನ್ನೆಲ್ಲ ಹಾಕಿ ಮಾಡೀನಿ, 8-10 ವರ್ಷ ಬಿಟ್ಟು ಮಾಡೀನಿ. ಅಂತ ಪರಿ ವೇರಿಯೇಷನ್ ಆಗಿಲ್ಲ, ತೊಂದರೆ ಆಗಿಲ್ಲ. 30 ಕೆಜಿ ಅಂದಾಜು, 30 ಕೆಜಿ ತೂಕ ಮಾಡ್ಕೊಂಡು ಕೂತ್ಕೋಬೇಡಿ, ಮತ್ತೆ ಒಂದು ಕಾಟ ತೊಗೊಂಬಂದ ಅಂದಾಜು ಒಂದು ಬುಟ್ಟಿ ಸಗಣಿ ರೀ. ಒಂದು ಬುಟ್ಟಿ ಸಗಣಿ ಅಂದ್ರೆ ಒಂದು ಕೈ ತೂಕದೊಳಗೆ ಒಂದು 30 ಕೆಜಿ ಮಣ್ಣಿಗೆ ಒಂದು 3 ಕೆಜಿ, 30 ಕೆಜಿ ಸಗಣಿಗೆ ಒಂದು 3 ಕೆಜಿ ಮಣ್ಣು ಹಾಕ್ಬೇಕು ರೀ. ನೀವು ಬೆಲ್ಲ ಹಿಟ್ಟು ಹಾಕೋದಾತಂತಂದ್ರೆ 250 ಗ್ರಾಮ್ 35, 30 ಕೆಜಿಗೆ ರೀ. 30 ಕೆಜಿಗೆ 250 ಗ್ರಾಮ್ ಬೆಲ್ಲ, 250 ಗ್ರಾಮ್ ಹಿಟ್ಟು ರೀ, 3 ಕೆಜಿ ಮಣ್ಣು ರೀ. ಗೋಮೂತ್ರ ನಾ ಹೇಳಂಗಿಲ್ಲ ಅದಕ್ಕೆ. ಯಾಕೆ ಹೇಳಂಗಿಲ್ಲ ಅಂತಂದ್ರೆ ಸಗಣಿ ನಿಮ್ಗೆ ಸ್ವಲ್ಪ ಆಳಿಕೆ ಇರ್ತೈತಿ, ಸರಿ ಗಟ್ಟಿ ಇರ್ತೈತಿ. ಅದಕ್ಕೆ ಪ್ರಮಾಣ ಎಷ್ಟು ಬೇಕಷ್ಟು ಕೂಡಿಸೋದು.
ಅಂದ್ರೆ ಈ ಕೆಲವೊಂದಿಷ್ಟು ಜನ ಹೇಳ್ತಾರೆ ನೋಡ್ರಿ, ಏ ಯೂರಿಯಾ ತಯಾರು ಮಾಡ್ರಿ, ಉಸುಗ ಒಂದು ತೆಗ್ನೆ ಹಾಕ್ರಿ, ತೆಗ್ನೆ ಹಾಕಿ ಅದ್ರ ಮ್ಯಾಗ ದಿನ ಗೋಮೂತ್ರ ಸುರ್ರಿ, ಅದು ತಿಂಗಳ 2 ತಿಂಗಳಿಂದ ಯೂರಿಯಾ ಹಾಕತಿ ಅಂತ. ಅದು ಕೆಲಸ ಇಲ್ಲೇ ಆಕತ್ತಲ್ಲ. ಉಸುಗ ಒಂದು ಪ್ಲಾಸ್ಟಿಕ್ ಹಾಳೆ ಹಾಸಿ ಉಸು ತೆಗಿಬೇಕ್ರಿ. ಪ್ಲಾಸ್ಟಿಕ್ ಹಾಳೆ ಹಾಕಿ ಉಸುಗ್ ತುಂಬಕ್ರಿ. ಉಸುಗ್ ತುಂಬಿ ದಿನ ಅಕ್ಕಿ ಮ್ಯಾಗ ಹೆಂಗೆ ನೀರು ನಿಂದ್ರಿಸ್ತೇವಲ್ಲ ಹಂಗೆ ದಿನ ಅದ್ರ ಮ್ಯಾಗ ಉಚ್ಚಿ ಗೋಮೂತ್ರ ಹಾಕಿ ಹಾಕಿ ನಿಲ್ಲಿಸ್ಬೇಕ್ರಿ. 30 ದಿನ ಬಿಡ್ಬೇಕ್ರಿ. ಆ ಉಸುಗ್ ಕಪ್ ಕಲರ್ ಆಕತಿ. ಅದನ್ನ ಓದು ನೀವು ಹೊಲಕ್ಕೆ ಉಗ್ಗಿದ್ರೆ ಯೂರಿಯಾ ಗೊಬ್ಬರ ಉಗ್ಗಿದಂಗೆ ಇವ್ರ.
ಒಂದು ಡೋಣಿ, ಆ ಡೋಣಿಗೆ ಫುಲ್ ಮಣ್ಣು ತುಂಬಿಸ್ಬಿಡೋದು. ಯಾವುದು ಸಣ್ಣ ಮಣ್ಣು, ಅದು ನೀರು ಹಿಡಿದು ಇಟ್ಕೊಂಡಂಥದ್ದು ಆಗ್ಬಾರ್ದು, ಮತ್ತು ಉಸುಗಾಗಬಾರ್ದು.
ಸತ್ಯ.
ಅದ್ರ ಮ್ಯಾಗ ದಿನನಿತ್ಯ ಗೋಮೂತ್ರ ಹಾಕೊಂತ ಹೋಗ್ಬೇಕು. ಎಲ್ಲಿ ಮಠ ಹಾಕ್ಬೇಕು ಅಂದ್ರ ಅದು ಸಾಕಾಗಿ ಹೊರಗೆ ಬಿಡ್ಬೇಕು. ಅದು ಕುಡಿದು ಸಾಕಾಗಿ ಹೊರಗೆ ಬಿಡ್ಬೇಕು. ಅದು ಅಲ್ಲಿ ಮಟನ ಹಾಕ್ಬೇಕು. ಒಮ್ಮೆಲೆ ಪೂರ ತುಂಬ್ಸಂಗಿಲ್ಲ, ದಿನನಿತ್ಯ ದಿನನಿತ್ಯ ಹಾಕೊಂತ ಹೋಗ್ಬೇಕು. ಅದ ಪೂರ ಕುಡಿದು ಸಾಕಾಗಿ ಹೊರಗೆ ಬಿಟ್ಟಿಂದ ಒಂದ್ 2 ತಿಂಗಳ ಅದನ್ನ ನೆರಳಿಗಿಟ್ಟು ಕೈ ಬಿಟ್ಟು ಬಿಡೋದು. ಆಮ್ಯಾಗ ಅದು ಹೆಂಗಾಗತ್ತೆ ಅಂದ್ರೆ ಪೌಡ್ರ್ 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 ಆಗತ್ತೆ.
ಔಷಧಿ.
ಹೌದು, ಅದ್ರಾಗ ಯೂರಿಯಾ ಕಂಟೆಂಟ್ ಇದೇನು ಯೂರಿಕ್ ಆಸಿಡ್ ಏನೈತಲ್ಲ, ಯೂರಿಕ್ ಆಸಿಡ್ ಪ್ರಮಾಣ ಹೆಚ್ಚಾಗಿ ಉಸುಗು ಉಸುಗಿನ ಟೈಪ್, ಉಸು ಉಸುಗಿನ ಟೈಪ್, ಹಳ್ಳಳ್ಳ ಟೈಪ್ ಆಗತ್ತದ. ನಾವು ಹಾಕಿ ತಿಕ್ಕಿದ್ವಿ ಅಂದ್ರ ತಿಕ್ಕಿ ನೆರಳಿಗೆ ಒಣೆ ಹಾಕಿಬಿಟ್ರೆ ಯೂರಿಯಾ ಗೊಬ್ಬರ.
ಅದು ನೈಸರ್ಗಿಕ ಯೂರಿಯಾ.
ಹೌದು.
ಬಟ್ ಇದನ್ನ ಕಾಯಂ ಇದ್ರಾಗ ವರ್ಷ ಇರುತ್ತಲ್ಲ, ಆಟೋಮೆಟಿಕ್ ಯೂರಿಯಾ ತಯಾರಾಕತಿ.
ಹಾಂ, ವರ್ಷಗಟ್ಟಲೆ ಇದ್ರಾಗ ಇರೋದ್ರಿಂದ.
ಹಾಂ, ಈ ಗೋಮೂತ್ರ ಇದಕ್ಕೆ ಹಾಕಿ ಕಲಸ್ತೇವಲ್ಲ, ಇದು ಕುಡ್ಕೊಂತಿಲ್ಲ. ಮುಂಜಾನೆದ್ದು ಒಂದು ಗಂಗಾಳ ಉಪ್ಪಿಟ್ಟು ಬಡದು ಬಡದು ಬಂದ್ರೆ 2:30 ಹೊಟ್ಟೆ ಹಸಿಬೇಕು. 2:30 ಸಜ್ಜಾಗಿ ಊಟ ಮಾಡಿದ್ರೆ ಮತ್ತೆ ರಾತ್ರಿ ಊಟಕ್ಕೆ ಹೋಗ್ಬೇಕು. ಇಷ್ಟು ಕೆಲಸ ಮಾಡಿಬಿಟ್ಟು ಕೃಷಿ ಚೆನ್ನಾಗಿ ನಡೀತದೆ. ಹೊಳ ಹೊಳ ಅಡಿಗೆ ಮನೆಗೆ ಹೋಗೋದು, ನಾನು ಪುರಿ ಮಾಡ್ಯಾರ, ದೋಸೆ ಮಾಡ್ಯಾಳ, ಅವಲಕ್ಕಿ ಮಾಡ್ಯಾಳ, ಪಡ್ಡು ಮಾಡಿ ಏನಂತ ಬರೀ ಅಡಿಗೆ ಮನೆಗೆ ಹೋಗ್ಕೊಂತ ಹೊಲಕ್ಕೆ ಹೋಗಿ ದುಡಿದೆ.
ಕೊಡ್ಬೇಡಿ ಅದು.
ಅವಾಗ ಭೂಮಿಗೆ ಹಂಗ ಕರ ಬಾ
ಭೂಮಿ ಹೊಟ್ಟೆ ಊಟ ಮಾಡಿಸ್ಬಿಟ್ರೆ ಸಾಕು.
ಊಟ ಮಾಡಿಸ್ಬಿಟ್ರಿ ಬಾ, ನಿನ್ ವರ್ಷದ ಬೆಳೆ ಚೆನ್ನಾಗಿ ಕೊಡ್ತೇನೆ ಅಂತ ಅಂದಿರ್ಬೇಕು.
ಆಮ್ಯಾಗ ರೀ ಈಗ ಏನಾಗತೈತಿ ಅಂದ್ರೆ ಅತಿಯಾದ ಸಾರಜನಕ ಬಳಕೆಯಿಂದನ ಬೆಳೆಗಳಿಗಿನ್ನೂ ರೋಗ ರುಜಿನ ಹೆಚ್ಚಾಗಕತ್ತವು.
ಸತ್ಯ ಸತ್ಯ ರೀ, ಸತ್ಯ. ಭಾಳ ವಾಸ್ತವ ಸತ್ಯ. ನೀವು ಅನುಭವದಿಂದ ಹೇಳಕತ್ತೀರಿ. ಯಾಕಂದ್ರೆ ದ್ರಾಕ್ಷಿ ಭಾಳ ಬೆಳೆದ್ ಬಿಡ್ತೈತಿ ನೋಡ್ರಿ. ಈಗ ಒಬ್ಬ ಮಗ ಇರೋದಕ್ಕೆ 4-5 ಮಕ್ಳು ಇರೋದಕ್ಕೆ ಹೆಂಗ, ಈಗ ದ್ರಾಕ್ಷಿ ಭಾಳ ಬಳ್ಳಿ ಬೆಳೆದು ಜಗ್ ಸುದ್ದಾಗ ಕಾಯಿ ಹೂವು ಕಟ್ಟದಂದ್ರ ಮಕ್ಕಳ ಅದು ಸರಿ ಹೂವು ಕುಂದ್ರಂಗಿಲ್ಲ, ಅವಾಗ ಕಾಯಿ ಇಳುವರಿ ಚೆನ್ನಾಗಿ ಬರಂಗಿಲ್ಲ. ನೀವು ಅದ್ರಾಗ ಅರ್ಥಕೊಂಡು ಬಂದಿರಿ ನೀವು ಅದ್ರಾಗ. ಅದಕ್ಕೆ ಹಂಗ್ರಿ ಅನುಭವದೊಳಗೆ ಅಮೃತ ಐತ್ರಿ.
ಇವನ್ ದಾಳಿಂಬೆ ಆದ್ರೆ ಹಂಗಾರಿ, ದಾಳಿಂಬೆ ಆಗ್ಲಿ ಮಾವು ಆಗ್ಲಿ
ಹಾಂ ರೀ, ಭಾಳ ಬರ್ಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಐತಲ್ರಿ.
ಯೂರಿಯಾ ಹಾಕಿದ್ರೆ ಎತ್ತರ ಬೆಳಿತೈತಿ, ಭಾಳ ಬರ್ತಂತ ಅಂತ ಕಂಪ್ನಿ.
ರೀ.
ಯೂರಿಯಾ ಹಾಕಿ ಬಿಟ್ರೆ.
ಹಾಂ ಕರೆಕ್ಟ್. ಯೂರಿಯಾ ಹಾಕಿ ಆಟೋಮೆಟಿಕ್ ಪ್ರಮಾಣ ಜಾಸ್ತಿ ಬೆಳೀತೈತ್ರಿ.
ಅದು ಏಕದಳ ಬೆಳೆಗೆ ಸೂಕ್ತ ರೀ.
ಹಾಂ, ಬಟ್ ಅದು ಎದಕ್ಕಾದ್ರೂ ಹೆಚ್ಚು ಅಲ್ಲ ಕಡಿಕ್ರಿ, ಎದಕ್ಕಾದ್ರೂ ಪ್ರಮಾಣ ಇರ್ತೈತ್ರಿ.
ಗೊಂಜಾಳಕಾಯಿ ಹಾಕ್ತಾರ, ಏಕದಳಕ ಜಾಸ್ತಿ. ಇದಕ್ಕೆ ಮೊದ್ಲಾದ್ರ ಜೋಳಕ್ಕೆ ಹಾಕಕ್ ಕೊಡ್ತಿದ್ರಿ, ಜೋಳಕ್ಕೆ ಹಾಕಿದ್ರು ಯೂರಿಯಾನ.
ಅದು ಬೀಳಲ್ಕ್ ಹಾಕ್ತಿದ್ರ.
ಬೆಳ್ಳ್ಯಾಲಕ್ಕ ಜೋಳ ಕಷ್ಟ ಹಾಕ್ತಿದ್ರು ಯೂರಿಯಾನ. ಈಗ ಎಲ್ಲದಕ್ಕೂ ಚಲೋ ಐತಿ.
ಇಲ್ರಿ, ಅಂದ್ರೆ ಅದು ಕೃಷಿ ಒಳಗೆ ತೊಡ್ಕೊಂಡ್ರಿ ಹಂಗೆ ಹಸ್ತೈತ್ರಿ ಅದು ಕೆಲಸ. ನಾನು ಬಾಲ್ಯದೊಳಗೆ ಮಾಡೇನ್ರಿ ಕೆಲಸ ಅವನ್ನೆಲ್ಲ.
ಅದು ಕೃಷಿ ಒಳಗೆ ಕೆಲಸ ಮಾಡಕತ್ತಿದ್ರೆ ಅಷ್ಟು ಅನ್ಯೋನ್ಯವಾಗಿ ಬಳಸಕತ್ತೈತ್ರಿ ಅದು. ಯಾವಾಗ ಇದು ಸ್ಟಾರ್ಟ್ ಆಕೈತಿ ನೋಡ್ರಿ, ಅವಾಗ ಇದಕ್ಕೆ ರೋಗ ಬರೋದ. ನಿಮಿಷ ರೀ, ಒಂದು 100-120 ಕೆಜಿ ಐತಿ ಅಂತಂದ್ರು ನಾವು ಮಷಿನ್ಲೆ ಮಾಡಿ ಕೈಲೇ ಮಾಡಿ ಅಂತಂದ್ರು ಒಂದು ತಾಸಿನ್ಯಾಗ ಫ್ರೀ. ಇದು ಹಿಂಗೆ ಬಿಡಬಾರ್ದು ರೀ. ಇದಕ್ಕೆ ಇನ್ನೊಂದು ಸ್ವಲ್ಪ ಹೇಳ್ತೀನಿ ನಿಮ್ಗೆ. ಈಗ ನಾ ಇಲ್ಲಿ ಹಾಕಿ ನೀವು ಅಲ್ಲಿ ಹೋಗಿ ಹಾಕ್ಬೇಕಂದ್ರೆ ಬಿಡ್ಕೊಂಡು ಪ್ಲಾಸ್ಟಿಕ್ ಹಾಳೆ ಹಾಕ್ಬೇಕು ಅದಕ್ಕೆ.
ಕೆಳಗಡೆ.
ಕೆಳಗಡೆ ಪ್ಲಾಸ್ಟಿಕ್ ಹಾಳೆ ಅಂತಂದ್ರೆ ನಿಮ್ಗೆ ಇವು ಅಕ್ಕಿ ಚೀಲ, ಅಕ್ಕಿ ಪಾಕೆಟ ವೇಸ್ಟ್ ಬಂದಿರ್ತಾವಲ್ಲ, ಅವನ್ನೆಲ್ಲ ಹಾಕಿ ಈ ಥರ ಚೆಂದ ನೀಟಾಗಿ ಮಾಡ್ಬೇಕು ಅದನ್ನ.
ಕೂಲ್ ಟೈಪ್.
ಕುಳ್ಳು ಅಂತಂದ್ರೆ ಬೇರೆ ಆಕತ್ರಿ. ನೀವು ಒಂದು ವಿಷಯದೊಳಗೆ ಹೇಳ್ಕೊಂಡು ದೊಡ್ಡ ಹೊಟ್ಟೆ ಒಂದು ಮಾಡ್ತಾರಲ್ಲ,
ದೊಡ್ಡ ಐತೆ.
ಆ ಥರ ಮಾಡ್ಬೇಕ್ರಿ. ಕುಳ್ಳು ಅಂದ್ರೆ ಮತ್ತೆ ಅದು ಚಪ್ಪಟೆ ಆಕತ್ರಿ. ಕುಳ್ಳು ಥರ ತೆಳಗೆ ಬಡದ್ರಿ ಇದ್ರ ಮಾಯ್ಶ್ಚರ್ ಪ್ರಮಾಣ ದೊಡ್ಡ ಆರಿ ಹೋಕತಿ. ಈ ಥರ ನೀವು ದೊಡ್ಡ
ಕೊಟ್ರಿ ಒಂದ್ ಪುಟ್ಟಿ ಕೊಟ್ರಿ.
ಗುಂಪಿ. ಹಿಂಗೆ ಮಾಡಿದ್ರಿ ಮಾಯ್ಶ್ಚರ್ ಭಾಳ ದಿನ ಇರ್ತೈತ್ರಿ. ಇದು ಎಷ್ಟು ದಿನ ಇರ್ತೈತೆ ಅಂತಂದ್ರೆ ತುಸು ಹೆಚ್ಚು ಕಡಿಮೆ 8ರಿಂದ 10 ತಿಂಗಳ ಮಟ್ಟ ಮಾಯ್ಶ್ಚರ್ ಇರ್ತೈತೆ. ಮತ್ತೆ ನೋಡಕ್ಕೆ ಒಳ್ಳೆ ಸುಣ್ಣ.
ಹಸಿ.
ತೇವಾಂಶ
ಹಸಿ.
ಲಿಂಗು ಆದಂಗತ್ರಿ, ಕೈಯನ್ ಲಿಂಗು, ಆತ್ಮ ಲಿಂಗು, ದೇವ್ರು ನಮ್ಗೆ ಇದ್ರಾಗ ಅದ.
ಒಂದು ವರ್ಷಕ್ಕೆ ರೀ?
ಒಂದು ವರ್ಷಕ್ಕೆ ತುಸು ಹೆಚ್ಚು ಕಡಿಮೆ ನಾವು ಒಬ್ಬನ ಮಾಡಿದ್ರೆ ಒಂದು 20 ಟನ್ ಗೊಬ್ಬರ ರೆಡಿ ಆಗತ್ತೆ ನೋಡ್ರಿ. ತನ್ನ 20 ವರ್ಷ ಯಾರಿಗೂ ಮುಟ್ಸಕ್ಕೆ ಕೊಟ್ಟಿಲ್ಲ, ನಾನು ಮಾಡ್ತೀನಿ ರೀ.
ಬರಲ್ಲ.
ಮಾರಲ್ರಿ, ಮಾರಲ್ಲ. ಆ ಮಾರೋದ್ರ ಬಗ್ಗೆ, ಪೇಟೆಂಟ್ ತೆಗ್ಸೋದ್ರ ಬಗ್ಗೆ ನಂಗೆ ಒಂದು ಸ್ವಲ್ಪ ಭಾಳ ನೋವು ಐತ್ರಿ. ಹಿಂಗಾಗಿ ತೆಗ್ಸಕ್ಕೆ ಹೋಗಲ್ಲ. ನಮ್ಮ ಅಜ್ಜ ಈಗ ಮಲ್ಲಿಕಾರ್ಜುನ್ ಗಡಿಗೆ ಅವ್ರು ಹೆಂಗೆ ಶ್ರೀಮಂತರಲ್ಲ, ನಮ್ಮ 45 ಕೂರಿ ಆಸ್ತಿ ನಮ್ಮ ಅಜ್ಜ ರೀ. ಆತನ ಹೊಲಕ್ಕೆ ರೀ, ಆತನ ದನ ಕಾಯಕ 45 ದನ ಕಾಯಕ ರೀ, ಒಬ್ಬ ದನ ಕಾಯಂಗ್ ಬರ್ತಿದ್ರಿ. 45 ದನ ಒಬ್ಬನ ಕಾಯ್ತಿದ್ರಿ ಅವ. ಕಾದ್ರ ಅವಾಗ ನಮ್ಮ ಅಜ್ಜ ಬೆಸ್ಟ್ ರೊಕ್ಕ ಕೊಡ್ತಿದ್ದ. ಅವಾಗ ಹಂಗೈತ್ರಿ ಪಗಾರ. ಇವತ್ತು 1000 ರೂಪಾಯಿ ಪಗಾರ ಅವತ್ತು 10 ರೂಪಾಯಿ ಸಮ ಐತ್ರಿ. 10 ರೂಪಾಯಿ ಕೊಟ್ಟು ಅವ್ನು ಕಳಿಸಿದ್ದ ಅವ. ಅವ್ನು ಭಾಳ ಚೆನ್ನಾಗಿ ನೀಟಾಗಿ ಸೆಗಣಿ ಬಾಚಿ ಬಾಚಿ ತಿಪ್ಪಿಗೆ ಹಾಕ್ತಿದ್ದ. ನಮ್ಮ ಅಜ್ಜ ಹೋಗಿ ಹೊಲಕ್ಕಾಗಿ ಬೆಳೀತಿದ್ದ. ಬೆಳೆದಿಂದ ಚೆನ್ನಾಗಿ ಬೆಳೆ ಬರ್ತಿತ್ತು. ಸಾವ್ಕಾರ ನೀನು ತಿಪ್ಪಿ ಇಷ್ಟು ಬೆಳೆಸೇನೆ ಅಂತೇಳಿ ಅಂದು ಅವ ನಾವು ಹೆಚ್ಚಿಗೆ ರೊಕ್ಕ ಕೇಳಿಲ್ಲ, ಇನ್ನೊಂದು ಕೇಳಿಲ್ಲ. ಹಂಗಾಗಿ ನಾ ಇದ್ರ ಮೇಲೆ ಪೇಟೆಂಟ್ ತೆಗ್ಸೋದು, ಇದನ್ನು ಮಾರೋದು ಮಾಡೋಲ್ಲ. ನಮ್ಮ ಹೊಲಕ್ಕಾಕಿ ಒಳಗೆ ಆರ್ ಕೆ ಪಾಟೀಲ್ ಸಾಹೇಬ್ರು ಅದು ಏನಾಗೈತಲ್ರಿ ನಿಮ್ಗೆ ಆಗಲೇ ಐತಲ್ಲ, ಇದು ನೆಕ್ಸ್ಟ್ ಹಂಗಾಗಿ ಆಗ್ತದೆ. ಅದ ರೈನೋಸರ್ ಬಿಟಲ್ಸ್.
ಅದ ಅದ.
ಇದಕ್ಕೆ ರೀ 9 ತಿಂಗಳ ಅವಧಿ ಇರ್ತೈತಿ. ಅಷ್ಟು ಸೃಷ್ಟಿ ನೋಡ್ರಿ ಅದನ್ನ. ಇದು ಸ್ವಲ್ಪ ಇದ್ರ ಮ್ಯಾಗಲ್ ಬರೋ ಹುಳ ಇದೆಯಾ, ಬಟ್ ಈ ಥರ ಒಡೆದು ನೋಡ್ತಿದ್ದಿಲ್ಲ.
ಸಿಕ್ಕಿದ್ದಿಲ್ಲ ನಿಮ್ಗೆ?
ಸಿಕ್ಕಿದ್ದಿಲ್ಲ. ಇದೇ ಕಾಟು ಇಲ್ಲಿ ಇಷ್ಟೆಲ್ಲ ಐತಿ ನಮ್ಮ ಸಗಣ್ಯಾಗ. ಸಗಣ್ಯಾಗ ಇದ ರೀ, ಅದ್ರದ್ದು ಲಾರ್ವಾ ಅಂತಾರೆ ಇದಕ್ಕೆ.
ಹಾಂ ಹಾಂ.
ಇದು ಏನಾಗಿದ್ದು ಬರ್ತೈತಿ?
ಇದಕ್ಕೆ ಲಾರ್ವಾ ಅಂತಾರೆ ಇದಕ್ಕೆ.
ಹೋ, ಪತಂಗ
ಅದು ಪತಂಗ,
ಇತ್ತಾಗಿಂದ ಹಾಕ್ಯಂತ
ಇರೋದು.
ಅದು ಪತಂಗ.
ಹೋಗ್ಯಾರ ಈಗ ಗೊಬ್ಬರ ಅವ್ರ.
ಇದಕ್ಕಿಂತ ಚಿಕ್ಕದಿದ್ರೆ ಅದು ಒಂದು ಲಾರ್ವಾ ಬೇರೆ. ಹಂಗೆ ಪತಂಗ ಆಗಿ ಹಾರಿ ಹೋಗೈತ್ರಿ ಅದು. ಮತ್ತೆ ಗಂಡ ಹೆಂಡತಿ ಕೂಡಿ ಇದು ಕ್ರಾಸಿಂಗ್ ಮಾಡ್ತಾವ್ರಿ, ಮತ್ತೆ ಈ ಥರ ಮರಿ ಬರ್ತದೆ. ಇದು ಒಂದು ಸೈಕಲ್ ಇರ್ತದೆ. ಇದ್ರ ಅವಧಿ ಜಾಸ್ತಿ ರೀ.
ಹ್ಞೂ.
ಇದು ಇಲ್ಲಿ ಐತಲ್ರಿ, ಈ ಕಳ್ಳೊಳಗೆ ರೀ ನಮ್ಮ ಜವಾರಿ ಆಕಳೊಳಗೆ ಏನು ಸೂಕ್ಷ್ಮ ಹೊಟ್ಟಿ ಕಳ್ನ್ಯಾಗ ಅವು ಅದಾವಂತ್ರಿ. ಅವ್ರು ಆರ್ ಕೆ ಪಾಟೀಲ್ ಸಾಹೇಬ್ರು ಹೇಳ್ತಾರೆ ಅಲ್ರಿ, ಎಷ್ಟು ಮಾಡಿ ಸಗಣಿ ತೊಗೊಂಡು ಕೊಡಿ ಎಷ್ಟು ಕೊಳತು ವಾಸನೆ ಇರ್ತದೆ, ಎಷ್ಟು ಕೊಳತು ವಾಸನೆ ಇರುತ್ತೆ ಅಂದ್ರೆ ಇದು ಸಿಕ್ಕಾಪಟ್ಟಿ ಕೊಳತು ವಾಸನೆ ಇರುತ್ತೆ ರೀ. ನಿಮ್ಗೆ ಬೇಕಾದ್ರೆ ತೋರಿಸ್ತೀನಿ ಇಲ್ಲಿ. ಈ ವಾಸನೆ ನೋಡ್ರಿ, ಇದ್ರದ್ದು ಕೆಟ್ಟ ವಾಸನೆ ಐತಿಲ್ರಿ.
ಅಲ್ಲ, ನನಗೆ ಏನ್ ಆಶ್ಚರ್ಯ ಅಂದ್ರಿ, ನಾನು ಸೆಗಣಿ ಜೋಡಿ ಆಟ ಆಡ್ತೀನಿ.
ಇದೇನು ನಮ್ಗೆ ವಾಸನೆ ಅನ್ಸಲ್ರಿ.
ಏನ್ ಅಲ್ಲ ಅಲ್ಲ, ಕೂಲ್ನೆಸ್ ಕೊಡುತ್ತೆ, ಹಿತ ಕೊಡುತ್ತ ಈ ಬಿಸಿಲಾಗ. ನಮ್ಮ ಸೆಗಣಿ ನಾವು ಹಿಂಗ್ ಹೋದ್ವಿ ಅಂದ್ರ ಇಷ್ಟ ಹಿತ ಅನ್ಸಂಗಿಲ್ಲ.
ಹಿಂಗ ತಗೊಂಡ್ ಹಿಂಗ ಹಾಕ್ಬೇಕು.
ಅಲ್ಲ, ಇಷ್ಟು ಹಿತ ಅನ್ಸಂಗಿಲ್ಲ. ಹಿಂಗ್ ಹಿಡಿದ್ನಿ ಅಂದ್ರ ಹಿಂಗ ಹಿಡ್ಕೊಂಡ್ ನಿಂದಿರ್ಬೇಕು ಅನಸ್ತೈತಿ.
ಅಲ್ಲ, ಈಗ ಅಲ್ಲಿ ನೋಡೋದಕ್ಕೆ ಇಲ್ಲಿ ನೋಡೋದಕ್ಕೆ ಎಷ್ಟು ಫರ್ಕ್ ಐತಿ, ಭಾಳ ವ್ಯತ್ಯಾಸ ಐತಿ.
ಬಾಳ ವ್ಯತ್ಯಾಸ ಐತಿ.
ಅದಕ್ಕೆ ರೀ ಇದನ್ನ ತುಸು ಹೆಚ್ಚು ಕಡಿಮೆ ಈ ತರ ಮಾಡೋದ್ರಿಂದ ಇದು ಮ್ಯಾಗ ಹೆಲ್ಮೆಟ್ ತರ ಕವರ್ ಆಕತ್ರಿ. ಇದು ಇದ್ರೊಳಗೆ ರೀ 8ರಿಂದ 9 ತಿಂಗಳ ಮಟ್ಟ ಮಾಯ್ಚರ್ ಇರ್ತೈತ್ರಿ. 8ರಿಂದ 9 ತಿಂಗಳ ಮಾಯ್ಚರ್. ಅವಾಗ ಒಳ್ಳೆ ಸ್ಮೆಲ್ ಬಂತೈತಲ್ರಿ. ಸೂಕ್ಷ್ಮಾಣುಜೀವಿಗಳು ತಿಂದು ಫುಡ್ ಮಾಡ್ತೇವೆ, ಅದ ಫುಡ್ ಆಗಿ ತಿಂತಾವ್ರಿ, ಅದು ನಮ್ಗೆ ಹೊಲಕ್ಕೆ ಆಕತಿ. ಇದು ನಾವು ಸಗಣಿ ಹಿಂಗ್ ಹೊಲಕ್ಕೆ ಹರಡೋದ್ರಿಂದ ಈಗ ಅದು ನಾ ಒಬ್ಬ ಊಟ ಮಾಡ್ಬೇಕಂತಿರ್ತೀನಿ, ಅದು ಗಂಗಾಳದಿಂದ ಎಲ್ಲ ನೆಲಕ್ಕೆ ಊಟ ಮಾಡಕಾಕತ್ತೇನ್ರಿ? ಆಗೋಲ್ಲ. ಈ ತರ ಗುಡ್ಡಿ ಮಾಡಿದ್ರ ಅಷ್ಟು ತಿಂದ್ಬಿಡ್ತಾವು. ತಿನ್ನಾಕ ಇಲ್ಲಿ ಅಡಿಗೆ ಐತಿ, ಸಾಕಷ್ಟು ತಿಂದ್ಬಿಡ್ತಾವ. ಹಂಗ ನಾವು ಹೊಲ್ದಾಗ ಹಾಕಿ ಅದನ್ನ ಮಾಡೋದ್ರಿಂದ, ಈ ತರ ಪರಿವರ್ತನೆ ಮಾಡೋದ್ರಿಂದ ನಮ್ಗೆ ಒಂದ್ ಗಾಡಿ ಗೊಬ್ಬರ 2 ಗಾಡಿ 3 ಗಾಡಿ ವ್ಯಾಲ್ಯೂ ಆಕತ್ರಿ.
10 ಗಾಡಿ ವ್ಯಾಲ್ಯೂ ಆಗುತ್ತೆ.
ಎಸ್ ಎಸ್ ಎಸ್.
ಈಗೇನಲ್ಲಿ ನೋಡಿದ್ವಲ್ರಿ ಲಾಸ್ಟ್ ಅಷ್ಟ ಬರ್ಬೇಕಾದ್ರೆ ಈಗ ನಾವು ನಮ್ಮ ಅವಾಗ 35ರಿಂದ 40 ತನ ಇರ್ತೈತಿ.
ಅದು ಅಷ್ಟ ಆ ಪ್ರಕ್ರಿಯೆ ಸಾಧ್ಯನೇ ಇಲ್ಲ.
ಹೌದು ಸರ್, ಹೌದು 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 ಹೌದು.
ಈಗ 2 1 1 2ಕ್ಕೆ ಬಂದೀವಿ ನಾವು ಈಗ. ಅದು ಏನು ನಮ್ ಪ್ರೀತಿ ಸಲುವಾಗಿ ಒಂದು ಎರಡು.
ಇಲ್ಲ, ನನಗ ಆ ಪ್ರೀತಿ ಅಲ್ರಿ, ನಿಮ್ ಈ ಅಂತರಾತ್ಮದೊಳಗ ಬ್ಲಡ್ ಐತಲ್ಲ, ಇವತ್ತಿನವರೆಗೂ ನಿಮ್ಗ ಏನೈತಿ ಅಂದ್ರೆ ಮನಸ್ಸು ಐತಿ, ದುಡ್ಡು ಎಷ್ಟು ಖರ್ಚು ಮಾಡಿಸ್ಬೇಕು ಮಾಡೋರಿಲ್ಲ.
ಮಾಡೋದ್ರಿ.
ನಿಮ್ಗ ನಮ್ಮ ದುಡ್ದು ದುಡ್ಡು ಅದಕ್ಕ ಹೋಗ್ಲಿ ಅಂತಂದ್ರು ಮಾಡೋರಿಲ್ಲ ನಿಮ್ಗೆ. ಆ ಒಂದು ವಿಚಾರಕ್ಕೆ ನಾವು ಸೋತೇವೆ. ಇನ್ನ ನಾ ಭೂಮಿ ಮ್ಯಾಗ ಬಿಟ್ಟು ಹೋದ್ರು ಇನ್ನೂ ಸಾಕಷ್ಟು ಇದ್ರೊಳಗೆ ಕೆಲಸ ಮಾಡೋದು. ಯಾಕಂತಂದ್ರೆ ಒಂದು ವಾತಾವರಣ ಕ್ರಿಯೇಟ್ ಆತಂದ್ರ ಅಲ್ಲಿ ಚೆನ್ನಾಗಿರೋ ಸೂಕ್ಷ್ಮಾಣುಜೀವಿಗಳು ಹುಟ್ಟಿ ಡೆವಲಪ್ಮೆಂಟ್ ಆಗಿ ಇದು ಮಾಡಿದ್ರಿ. ಬಟ್ ನನಗೆ ಈಗ 20 ವರ್ಷ ಕೆಳಗೆ ಇದು ಮಾಡಕತ್ತೇವಲ್ರಿ, ಸಾಕಷ್ಟು ಹುಳ ಹುಡ್ತಾವಲ್ರಿ. ಅವು ಏನು ನಮ್ಗೆ ಹಾನಿ ಮಾಡುವಂಥವು ಇಂಥ ಹುಳ ಅಂತೇಳಿ ನಮ್ಗೆ ಏನು ಐಡೆಂಟಿಫೈ ಆಗಿಲ್ಲ, ನಮ್ಗೆ ಹಾನಿನೂ ಆಗಿಲ್ಲ.
ನಿಮ್ಮ ಈಗ ಏನೈತಲ್ ಸರ, ಈ ಇದನ್ನ ನೋಡಿದ್ನಿ ಅಂದ್ರ ಬ್ಯಾರೆ ಏನು ಊಟ ಮಾಡ್ಬಾರ್ದು.
ಹಾ ರೀ,
ಹೊಟ್ಟಿ ಹಸುವು ಏನೈತಲ್ರಿ, ಇದನ್ನ ನಾವು ಮುಂದ ಏನ್ ಫ್ರೈ ಮಾಡಿ ಏನ್ರಿ ಕರೆದು ಅದಕ್ಕೆ ಹದ ಹಾಕಿ ಮಸಾಲೆ ಪೌಡರ್ ಹಾಕಿ ಏನ್ ಇರ್ತಾರಲ್ರಿ, ಇದ್ರ ಮುಂದೆ ಏನೇನಲ್ಲ.
ಅದಕ್ಕೆ ಪರಿವರ್ತನೆ ಮಾಡೋದ್ರಿಂದ ನಮ್ಗೆ ಒಂದ್ ಗಾಡಿ ಗೊಬ್ಬರ 2 ಗಾಡಿ 3 ಗಾಡಿ ವ್ಯಾಲ್ಯೂ ಆಕತ್ರಿ.
10 ಗಾಡಿ ವ್ಯಾಲ್ಯೂ ಆಗುತ್ತೆ.
ಎಸ್ ಎಸ್ ಎಸ್.
ಈಗೇನಲ್ಲಿ ನೋಡಿದ್ವಲ್ರಿ ಲಾಸ್ಟ್.
ಇನ್ನ ನಾ ಭೂಮಿ ಮ್ಯಾಗ ಬಿಟ್ಟು ಹೋದ್ರು ಇನ್ನೂ ಸಾಕಷ್ಟು ಇದ್ರೊಳಗೆ ಕೆಲಸ ಮಾಡೋದು. ಯಾಕಂತಂದ್ರೆ ಒಂದು ವಾತಾವರಣ ಕ್ರಿಯೇಟ್ ಆತಂದ್ರ ಅಲ್ಲಿ ಚೆನ್ನಾಗಿರೋ ಸೂಕ್ಷ್ಮಾಣುಜೀವಿಗಳು ಹುಟ್ಟಿ ಡೆವಲಪ್ಮೆಂಟ್ ಆಗಿ ಇದು ಮಾಡಿದ್ರಿ. ಬಟ್ ನನಗೆ ಈಗ 20 ವರ್ಷ ಕೆಳಗೆ ಇದು ಮಾಡಕತ್ತೇವಲ್ರಿ, ಸಾಕಷ್ಟು ಹುಳ ಹುಡ್ತಾವಲ್ರಿ. ಅವು ಏನು ನಮ್ಗೆ ಹಾನಿ ಮಾಡುವಂಥವು ಇಂಥ ಹುಳ ಅಂತೇಳಿ ನಮ್ಗೆ ಏನು ಐಡೆಂಟಿಫೈ ಆಗಿಲ್ಲ, ನಮ್ಗೆ ಹಾನಿನೂ ಆಗಿಲ್ಲ. ಇದೇ ರೀ ನಾವು ರೈನೋಸರ್ ಬಿಟಲ್ಸ್ ಲಾರ್ವಾ ಅಂತೀವಲ್ಲ, ಇದೇ ರೀ. ಇದು ತಿಂದು ನೋಡ್ರಿ, ಇಷ್ಟಕ್ಕೊಂದು ಹಿಂಗೆ ಮಾಡಿದ್ ನೋಡ್ರಿ ಇಲ್ಲಿ ನೋಡ್ರಿ. ಹೌದ್ರಿ, ಕಾಣಿಸತ್ರಿ?
ನೋಡ್ರಿ ಎಷ್ಟು ಅದಾವ್ರಿ ಇಲ್ಲಿ ನೋಡ್ರಿ ಗಡಿಗೆ ಸೌಕರ
ಅಲ್ಲೇ ಉಬ್ತೈತಿ ನೋಡ್ರಿ, ಅಲ್ಲೇ ಒಂದ್ ಇರ್ಬೇಕು.
ಅದು ಭಾಳ ಅದಾವ್ರಿ. ಇದು ತುಂಬಾ ಡಿಸ್ಟರ್ಬ್ ಮಾಡಿದ್ ನಾನು ಹೇಳ್ತೇನೆ ರೀ, 1,000 ಮ್ಯಾಗ ಅದಾವ್ರಿ ಈಗ.
ಡಿಸ್ಟರ್ಬ್ ಮಾಡೋದು ಬೇಡ, ಡಿಸ್ಟರ್ಬ್ ಮಾಡೋದು ಬೇಡ,
ಹೌದ್ರಿ? ಇಲ್ಲಿ ಎಷ್ಟು ಅದಾವ್ರಿ?
ಡಿಸ್ಟರ್ಬ್ ಮಾಡೋದು ಬೇಡ, ಮತ್ತೆ ಅವಕ್ಕೆ ಅವ್ನ ಡಿಸ್ಟರ್ಬ್ ಮಾಡಿ.
ಹೌದ್ರಿ?
ಓ,
ಇದ್ರಾಗ ರೀ ಮೂಡ್ಬಿದ್ರಿ ಆಳ್ವಾಸ್ ಕಾಲೇಜ್ ಇದ್ರ ಮ್ಯಾಗ ರೀ ಸಾಕಷ್ಟು ಥೀಸಸ್ ಮಾಡಿ ಚೆನ್ನಾಗಿ ಮಾರ್ಕಸ್ ತೊಗೊಂಡ್ರ. ಇಲ್ಲಿ ಹಾಕಿ ನೋಡ್ರಿ ಈಗ. ಹೌದ್ರಿ? ನೋಡ್ರಿ ಎಷ್ಟು ಕೆಲಸ ಮಾಡಿದ್ ನೋಡ್ರಿ. ಇದನ್ನ ಒಂದ್ ಚೂರು ಕೈಯಾಗ ಹಿಡ್ಕೊಂಡು ನೋಡ್ರಿ ಸಾವ್ಕಾರ, ತೋರ್ಸ್ರಿ ಅವ್ರಿಗೆ.
ಇದು ರೈತನ ಮಿತ್ರನ ಕ್ಷೇತ್ರ ಅಲ್ರಿ ಹಂಗಂದ್ರ ಇದು.
ಏ ರೈತನ ಮಿತ್ರ ರೀ. ಇದ್ರೊಳಗೆ ಬಾ ಅದಷ್ಟು ಹಾಕ್ರಿ. ಇಡ್ರಿ, ಇಲ್ಲಿ ಎಷ್ಟು ಕೊಡ್ತೀನಿ ತರ್ರಿ. ಇಲ್ಲಿ ಇಡಿ ಬರ್ರಿ ಸಾವ್ಕಾರ. ಸರಿ, ಅದ್ರ ಮ್ಯಾಗ ಒಂದು ಹುಳ ಒಂದು ಹಾಕ್ತೀನಿ ತರ್ರಿ.
DAP ಗೊಬ್ಬರದ ಕಾರ್ಖಾನೆ.
ಎಲ್ಲ ರೀ 16 ಲಘು ಪೋಷಕಾಂಶಗಳು ರೀ.
ಏನ ಬರೇ ನಿಮ್ಗೆ ಅದ್ರ DAP di ammonium phosphate ಸಿಗ್ತೈತಿ.
16 ಲಘು ಪೋಷಕ ಇದ್ರಾಗ 16 ಲಘು ಪೋಷಕ
ಇದ್ರಾಗ ಸಮಗ್ರ ಪೋಷಕಾಂಶಗಳು ಸಿಗ್ತಾವ.
ಮತ್ತು ನೀರು ಹಿಡಿತೈತ್ರಿ 1.5 ಕೆಜಿ.
ಏನ ಇದೈತಿ ಏನ್ರಿ?
ಹ್ಞೂ ಹ್ಞೂ
ಬರೇ ಜೀವಾಮೃತದಾಗ ಬ್ಯಾಕ್ಟೀರಿಯಾ 240.8 ಐತ್ರಿ.
ಹ್ಞೂ ಹ್ಞೂ
ಘನ ಜೀವಾಮೃತದಾಗ 238.5 ಐತಿ.
ಹ್ಞೂ ಹ್ಞೂ ಹ್ಞೂ
ಇದ್ರಾಗ 1.3 ಸಮಥಿಂಗ್ ಕಡಿಮೆ ಐತಿ ಅಷ್ಟ ವೇರಿಯೇಷನ್.
ಹ್ಞೂ ಅಷ್ಟ ವೇರಿಯೇಷನ್. ಹಾಂ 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 ಹಾಂ
ಶಿಲೀಂಧ್ರದೊಳಗ ಜೀವಾಮೃತದಾಗ 14.30% ಐತ್ರಿ.
ಹಾಂ ಹಾಂ
ಏನ್ರಿ? ಇದ್ರಾಗ 17% ಐತಿ.
ಹಾಂ
ಆಕ್ಟಿನೋಮೈಸಿಸ್ಟ್ ಏನ್ರಿ 20% ಜೀವಾಮೃತದಾಗ ಐತಿ, 33% ಘನ ಜೀವಾಮೃತದಾಗ ಐತಿ.
ಹಾಂ ಎಸ್ ಎಸ್ ಹಾಂ ಹಾಂ ಹ್ಞೂ ಹಾಂ ಹಾಂ
ಹೌದ್ರಾ? ಸಾರಜನಕ ಸ್ಥಿರೀಕರಣ ಬೀಜಾಮೃತದಾಗ 34% ಐತಿ, ಬಟ್ ಇದ್ರ 31% ಐತ್ರಿ.
ಹಾಂ ಹಾಂ
ಈ PSP ರಂಜಕ ಕರಗಿಸುವ ಸೂಕ್ಷ್ಮಾಣುಗಳ ಸಂಖ್ಯೆ 58 ಐತಿ ಈ ಘನ ಜೀವಾಮೃತದಾಗ.
phosphorus ಹಾಂ ಎದ್ರಾಗೈತ್ರಿ. ಹಾಂ
ಟೋಟಲ್ ಓವರ್ ಆಲ್ ಇದ್ರಾಗ ನೈಟ್ರೋಜನ್ ಫಿಕ್ಸೇಷನ್ ಇದನ್ನೊಂದು ಬಿಟ್ಟ ಉಳ್ದಿದ್ದಿಷ್ಟು ಇದ್ರಾಗ ಹೈಯೆಸ್ಟ್ ಐತ್ರಿ.
ಹಾಂ ಹಾಂ
ಇದು ಎದ್ರಾಗ್ರಿ ಘನ ಜೀವಾಮೃತದಾಗ.
ಹಾಂ ಹಾಂ ಕೊಟ್ಟಿ ಗೊಬ್ಬರ, ಎರೆಹುಳ ಗೊಬ್ಬರದಾಗ ರೀ.
ಹ್ಞೂ ರೀ, ಇಷ್ಟಕ್ಕಿಂತ ಹೌದು.
ಅದು ಎಲ್ಲ ಇಷ್ಟುದ್ರಾಗ ಒಟ್ಟ ಈ ಬೀಜಾಮೃತ, ಜೀವಾಮೃತ, ಇದು ಕೊಟ್ಟಿ ಗೊಬ್ಬರ, ಎರೆಹುಳ ಗೊಬ್ಬರ.
ಹ್ಞೂ ರೀ. ಅಲ್ಲ, ನಾವು ತಿಪ್ಪಿ ಗೊಬ್ಬರದಾಗ ರೀ 100% ಇದ್ರಾಗ ಕಡಿಮೆ ಐತಿ.
ಹಾಂ ಹಾಂ ಹಾಂ
ಯಾವ್ದ್ರಿ ಬ್ಯಾಕ್ಟೀರಿಯಾ ಇದ್ರಾಗ 7% ಕಡಿಮೆ ಆಗತ್ತೆ ರೀ ಶಿಲೀಂಧ್ರದಾಗ.
ಹಾಂ ಹಾಂ
ಆಕ್ಟಿನೋಮೈಸಿಸ್ದಾಗ ಒಂದ್ ಸ್ವಲ್ಪ ಜಾಸ್ತಿ ಆಗತ್ತೆ ರೀ ಅಷ್ಟ, ಒಂದ್
ಹಾಂ ಹಾಂ ಹಾಂ
2.7 ಹಿಂಗ್ ಬರ್ಬೋದು ಅನ್ಸತ್ತೆ ಏನ್ರಿ.
ಹಾಂ ರೀ. ಹಾಂ ಹಾಂ ಹಾಂ
ಸಾರಜನಕ ಸ್ಥಿರೀಕರಣನು ಕಡಿಮೆನೇ ಐತಿ ಅದ್ರಾಗ.
ಹಾಂ ರೀ. ಹಾಂ
ಇದ್ರಾಗ ರಂಜಕ ಕರಗಿಸುವ ಈ DAP ಇದು ಏನ ಕಂಟೆಂಟ್ ಏನ್ ಬರ್ತಲ್ರಿ, ಅದ ನಿಮಗ 15 1 8 23% ಜಾಸ್ತಿ ಇದ್ರಾಗ ಆಗತ್ತ.
ಹಾಂ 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 ಆತ್ರಿ. ಒಂದು ಸತ್ಯ ಏನು ತಿಳ್ಕೊ.
ತಿಪ್ಪಿ ಗೊಬ್ಬರಕ್ಕಿಂತ
ಹಾಂ ಇದು ಯಾವ್ದೈತ್ರಿ?
ಡಬಲ್ ತ್ರಿಬಲ್ ಆದಂಗ ಆಗತ್ತೆ.
ಇದು ಘನ ಜೀವಾಮೃತ.
ನೀವು ಘನ ಜೀವಾಮೃತ ಅನ್ಕೋರಿ, ಇನ್ನೊಂದ್ ಏನಾರ ಅನ್ಕೋರಿ, ಒಟ್ಟು ಘನ ಜೀವಾಮೃತದೊಳಗೆ ಸಗಣಿ ಪರಿವರ್ತನೆ ಮಾಡೋದು ಸಾಧ್ಯ ಐತ್ರಿ.
ಹೌದು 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 ಹೌದು.
ಮತ್ತ ನಾವು ಈ ಎಕ್ಸ್ಟ್ರಾ ರೀ, ಈಗ ಬೀಜಕ್ಕೆ ಹಿಂಗ ಉಪಚಾರ ಮಾಡಂತೀವಿ ನಾವು, ಬೀಜಕ್ಕೆ ಹಿಂಗ ಉಪಚಾರ ಮಾಡಂತೀವಿ, ಹಿಂಗ ಇದಕ್ಕೆ ಹಚ್ಚಿ ತಿಕ್ಕಿ ನಮ್ಗೆ ಹಾಕ್ರಿ ಅಂತೀವಿ.
ಹ್ಮ್. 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 ಹ್ಮ್.
ಬೀಜ ಜೊತೆಗೆ ಇದನ್ನ ಎರಡು ಹಿಂಗ್ ಕೂಡಿ ಈ ಗೊಬ್ಬರ ಇದು ಬೀಜಾಮೃತದ ಈ ಘನ ಜೀವಾಮೃತ ಇದಕ್ಕೆ ಬೀಜಕ್ಕೆ ಹಾಕ್ತೀವಿ.
ಹ್ಮ್. ಹ್ಮ್.
ಇದಕ್ಕೆ ಕೆಲಸ ಮಾಡ್ತಂತೀರಿ ಇಲ್ಲ ಅಂತೀರಿ ಬೀಜಕ್ಕೆ?
ಮಾಡತ್ರಿ, 100% ಮಾಡತ್ತೆ.
ಮತ್ತೆ ಯಾಕೆ ನಾವ್ ಎಕ್ಸ್ಟ್ರಾ ಬೀಜಾಮೃತ ಮಾಡ್ಕೊಂತೀವಿ?
ಅದು ಅವಶ್ಯಕತೆ ಇಲ್ಲ.
ಮತ್ ನೀವ ಹೇಳ್ರಿ, ನೀವ ನಾ ಹೇಳೋದಲ್ಲ.
ಹ್ಮ್. ಅದ ಅವಶ್ಯಕತೆ ಇಲ್ಲ.
ಇದನ್ನ ಊಟ ಅಂದ್ರ ತಟ್ಟಿ ಒಳಗ ಪಲ್ಯ ಬಂತು, ಚಪಾತಿ ಬಂತು, ರೊಟ್ಟಿ ಬಂತು, ಮೊಸರು ಬಂತು, ಅಗಸಿ ಚಟ್ನಿ ಬಂತು, ಎಲ್ಲ ಊಟ ಅಂದ್ರೆ ಬಂದ್ಬಿಡ್ತು.
ಹೌದು.
ಹಂಗ ಈ ಘನ ಜೀವಾಮೃತ ಅಂದ್ರೆ ಎಲ್ಲ ಬಂದ್ಬಿಡ್ತು.
ಎಲ್ಲ ಬಂದ್ಬಿಡುತ್ತೆ.
ನಾವ್ ಇದನ್ನ ಒಡದ್ ಒಡದ್ ಇದಕ್ ಬೀಜಕ್ಕೆ ಉಪಚಾರ ಮತ್ತೊಂದ್ ಎಕ್ಸ್ಟ್ರಾ ನಾವ್ ಕೆಲಸ ಇಲ್ಲ, ನೆರಳು ಬುಡಕ್ ಹಾಕ್ರಿ, ಅದನ್ನ ಬೀಜಕ್ಕೆ ಉಪಚಾರ ಮಾಡ್ರಿ ಅಂತ ನಿಮ್ಗೆ ಸರಿ ಅನ್ಸತ್ತೇನ?
ಹ್ಮ್. ಅದು ಟೈಮ್ ವೇಸ್ಟ್.
ಹಾ.
ಆಮ್ಯಾಗ ಅದನ್ನ ಬೀಜೋಪಚಾರ ಮಾಡಿಂದ ಆ ಬೀಜದ ಒಂದು ವಿಕಾರತೆಗಳನ್ನು ಒಂದು ಬದಲೇ ಆಗ್ಬೋದು.
ಹಾ. ಬದ್ಲಿ ಮತ್ತೆ ನಾವು ಟ್ರ್ಯಾಕ್ಟರ್ ಕುರಿಯ ಬಿತ್ತೋದ್ರಿಂದ ಅದ್ರ ಸಿಪ್ಪಿ
ಬೀಜ ಇದು ಹೋಗ್ಬೋದು, ಮೂಗ್ ಮುರಿಬೋದು.
ಮತ್ತೆ ಇದನ್ನ ಹಾಕೋದು
ಇದು ಎರಡು ಎಟ್ ಎ ಟೈಮ್ ಬೀಜದ ಬಾಜುನೇ ಬೀಳ್ತೈತೆ.
ಬಿದ್ದಾಗ ಎರಡು ಕೆಲಸ ಆಕೈತಿಲ್ರಿ.
ಎರಡು ಕೆಲಸ ಆಗುತ್ತೆ.
ಮತ್ತೆ ಇನ್ನೊಂದ್ ಕೆಲಸ ಆಕೈತಿ ಇದ್ರೊಳಗ.
ಹ್ಮ್.
ನಾವು ಹೆಂಗ್ ಊಟ ನೀರ್ ಕುಡಿತೀವಲ್ಲ, ಮಳಿ ಬಂತಂದ್ರ ನೀರ್ ಮತ್ತೊಂದಷ್ಟು ಎಕ್ಸ್ಟ್ರಾ ಹಿಡ್ಕೊಂತೈತಿ, ವಾಟರ್ ಟ್ಯಾಂಕ್ ಕೆಲಸ ಮಾಡ್ತಿಲ್ಲ, ಮೂರ್ ಕೆಲಸ ಮಾಡ್ತಿಲ್ಲ.
ಹ್ಮ್. ಎಕ್ಸ್ಟ್ರಾ ಹಿಡ್ದೈತಿ. ಹಾ.
ಇದು ಇದು ಸೂಕ್ಷ್ಮಾಣು ಜೀವಿ ಆತ್ರಿ.
ಹ್ಮ್.
ಇನ್ನು ಇದನ್ನೂ ಸ್ವಲ್ಪ ಹಂಗ ಒಂದಿಟ್ಟು ಚೆಕ್ ಮಾಡಿ ಪೋಷಕಾಂಶಗಳು ಜಿಂಕ, ಬೋರಾನ, ಐರಾನ, ಸಾರಜನಕ, ರಂಜಕ ಐತಿ ನೋಡ್ರಿ, ಅವನು ಒಂದ್ ಚೂರು ಹಂಗ ಚೆಕ್.
ಘನಜೀವಾಮೃತದಾಗ ರೀ ಕೊಟ್ಟಿಗೆ ಗೊಬ್ಬರದಾಗ ಬರೇ 0.6% ಇದೈತಿ.
ಹ್ಮ್.
ಏನ್ರಿ ನೈಟ್ರೋಜನ್.
ಹ್ಮ್.
ಇದ್ರಾಗ 1.68 ಅಂದ್ರೇನು
ಹ್ಮ್.
3 ಪಟ್ಟು ಆತು.
ಮೂರ್ ಪಟ್ಟು ಜಾಸ್ತಿ ಐತೆ ಏನ್ರಿ.
ಹಾ ಹಾ ಹಾ.
ಆಮ್ಯಾಗ ರಂಜಕ DAP ಬರೀ 0.25 ಇದ್ರಾಗ ಆಗತ್ತೆ ರೀ, ಅದ್ರಾಗ 0.56 ಆಗತ್ತೆ.
ಹ್ಮ್. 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 ಹ್ಮ್.
ಅಂದ್ರ ಒಂದು ಪಟ್ಟು ಹೆಚ್ಚಾತ.
ಹೆಚ್ಚಿ ಹಾ ಹಾ ಅಲ್ಲ, ಒಟ್ಟೆ ಟೋಟಲ್ ಈಗ ಇಷ್ಟುದ್ರಕಿನ್ನ ಯಾವ್ದು ಟಾಪ್ ಐತೆ ಅಷ್ಟೇ
ಹಾ. ಈಗ ಇಷ್ಟದ್ರಾಗಿಂತ ಕಂಪೇರ್ ನೋಡಿನಿ ಅಂದ್ರೆ ಘನಜೀವಾಮೃತನ ಹೈಯೆಸ್ಟ್ ಇರೋದು.
ಐತಲ್ರಿ. ಇವು ಇಷ್ಟು ಮಾಡೋಕಿನ ಬದ್ಲಿ ಇದನ್ನೊಂದು ಮಾಡಿಬಿಟ್ರೆ ಎಲ್ಲ ಚೆನ್ನಾಗಿ ಕೆಲಸ ಆಕತ್ತಲ್ರಿ.
ಹೌದು. ಹಾಂ. ಹೌದು, ಹೈಯೆಸ್ಟ್ ಇರೋದು ಅದ್ರಾಗ ರೀ ಘನಜೀವಾಮೃತದಾಗ.
ಹಾ, ಅದಕ್ಕೆ ರೀ ನಾವು ವಾಸ್ತವ ಸ್ಥಿತಿ ರೀ, ನಾ ಏನ್ ಸತ್ಯ ಹೇಳಕತ್ತೀನಿ ಅಂದ್ರೆ, ನಮ್ಮ ಅನಾದಿ ಕಾಲದ ರೈತರು ನೀವು ಆಗಲೇ ಒಂದು ಹೇಳಿದ್ರಿ, ನಾವು ತಿಪ್ಪಿ ತೆಗ್ನೆ ಹಾಕಿ ಮಣ್ಣು ಹಾಕಿ ಅದು ಕೊಟ್ಟು ಸೊಪ್ಪು ಹಾಕಿ ಹಿಂಗೆ ಹೊಳೆಸಾಡ್ತೀವಿ ಅಂದ್ರಲ್ಲ, ಅವಾಗ ಪರಿವರ್ತನೆ ಆಕಿತ್ತು ತಿಪ್ಪಿದ. ಬರೀ ಕೊಟ್ಟಿ ಗೊಬ್ಬರ ಸಗಣಿ ಬಿದ್ದು ಗುಟ್ಲೆ ಹಂಗೆ ಚೆಕ್ ಮಾಡಿಸಿ ಅದ್ರ ಲ್ಯಾಬ್ರೇಟರಿ ಚೆಕ್ ರಿಪೋರ್ಟೇ ಬೇರೆ ಬರುತ್ತೆ, ನಾವು ಅದನ್ನ ಪರಿವರ್ತನೆ ಮಾಡಿದಾಗ ಬೇರೆ ಬರುತ್ತೆ. ಇದು ಎದ್ರ ರಿಪೋರ್ಟ್ ಸಾವ್ಕಾರ ಅಂತಂದ್ರೆ, ಇದು ಇಲ್ಲಿ ಐತಿ ನೋಡ್ರಿ, ಬರ್ದಾರ ಫಾರ್ಮರ್ ಆಫ್ ಏನ್ ಬರ್ದಾರಿ, ಯಲ್ಲಪ್ಪ ಬಿಸಿ ರೊಟ್ಟಿ.
ಬಿಸಿ ರೊಟ್ಟಿ.
ಇದು ಕನ್ವರ್ಸೇಷನ್ ಫಾರ್ಮರ್ ಅಂದ್ರೆ ಕೆಮಿಕಲ್ ಎಲ್ಲ ಫರ್ಟಿಲೈಸರ್ ಹಾಕಿದವ ಇವ.
ಹ್ಞೂ. ಹ್ಞೂ.
ಈ ಕಡೆ ತೆಗೀರಿ ಅದನ್ನ. ಏನಂತ ಬೈತ್ರಿ ಇಲ್ಲಿ, MG ಬಿಸಿ ರೊಟ್ಟಿ ನ್ಯಾಚುರಲ್ ಫಾರ್ಮಿಂಗ್ ಅಂತ ಐತ್ರಿ.
MG ಬಿಸಿ ರೊಟ್ಟಿ. ಹ್ಞೂ.
ಅಂದ್ರೆ ಇವ ಗೊಬ್ಬರ ಹಾಕ್ತಾನ, ತಿಪ್ಪಿ ಗೊಬ್ಬರ ಹಾಕ್ತಾನ, ಎಲ್ಲ ಎಣ್ಣೆ ಹೊಡಿತಾನ.
ಹ್ಞೂ.
ಅವಂದು ಮಣ್ಣು ತಗೊಂಡು ವಿಜ್ಞಾನಿಗಳು ನಮ್ಮ ಹೊಲದಾಗ ಬಂದು ನಮ್ಮ ಬಾಜುಕ್ ಹೊಲದಾಗ ಮಣ್ಣು ತಗೊಂಡು ಹೋದ್ರು, ಈ ನಂದು ಮಣ್ಣು ತಗೊಂಡು ಹೋದ್ರು.
ಹ್ಞೂ.
ತಗೊಂಡೋಗಿ ಎನ್ಲೆಸ್ ಮಾಡಿ ಗೌರ್ಮೆಂಟ್ ಹಾ
ಅಲ್ರಿ, ಇಲ್ಲೇ ನಿಮ್ಮ ಹೊಲ್ದಾಗ ರೀ ಇವಾಗ ಇಲ್ಲೇ ಕೆಳಗಿಂದ ಹೋಗ್ಬಿಡ್ತೀನಿ ರೀ.
ಹಾ
ಏನ್ರಿ ನಮಗ್ ಬೇಕಾಗಿದ್ದ ರಂಜಕ ಜಾಸ್ತಿ ಯೂಸ್ ಮಾಡ್ತೀವಿ ನಾವು. ಇದ್ರಾಗ ಬರೇ 21%, ಇಲ್ಲಿ 48%.
ನೋಡ್ರಿ.
ಅಂದ್ರೆ ಏನ್ರಿ, 1.25 ಹೆಚ್ಚು ಕಮ್ಮಿ ಒಂದೂವರೆ ಪಟ್ಟು ಒಂದು ಕಾಲ್ ಪಟ್ಟು ಜಾಸ್ತಿ ಆದಂಗ ಆತ.
ಜಾಸ್ತಿ. ಹಾ ಹಾ
ನೈಟ್ರೋಜನ್ ಇದ್ರಾಗ ಬರೇ 48 ಐತ್ರಿ. ಇಲ್ಲಿ ನಿಮ್ದ್ರಾಗ 74% ಐತ್ರಿ ನೈಟ್ರೋಜನ್.
70. ಹಾ ಹಾ ಹಾ
ಅಂದ್ರೆ ಏನ್ರಿ, ಆರ್ಗ್ಯಾನಿಕ್ ಕಾರ್ಬನ್ ಇಲ್ಲಿ ಹೈಕ್ ಆಗೈತಿ.
ಹೈಕ್ ಐತಿ.
ಆರ್ಗ್ಯಾನಿಕ್ ಕಾರ್ಬನ್ ಎಲ್ಲಿ ಐತ್ರಿ ಇದ್ರಾಗ?
ಆರ್ಗ್ಯಾನಿಕ್ ಕಾರ್ಬನ್ ಐತೆ, ಆರ್ಗ್ಯಾನಿಕ್ ಕಾರ್ಬನ್.
ಆರ್ಗ್ಯಾನಿಕ್ ಕಾರ್ಬನ್ 0.75 ಐತ್ರಿ.
ಹಾಂ ಹಾಂ ಹಾಂ
ಏನ್ರಿ, 0.51 ಐತಿ.
ಹಾಂ ಮತ್ತೆ
ಎಲ್ಲಿ ಡಿಫ್ರೆನ್ಸ್ ಅದು?
ಆಟೋಮೆಟಿಕ್ಲಿ ಆರ್ಗ್ಯಾನಿಕ್ ಕಾರ್ಬನ್ ರೈಸ್ ಆದ ಹೊತ್ನ್ಯಾಗ ರೀ ಫಲವತ್ತತೆ ಬೇಕಾದಂಗ ಬೆಳಿತೈತಿ.
ಆರ್ಗ್ಯಾನಿಕ್ ಕಾರ್ಬನ್ ಇತ್ತಂದ್ರೆ ನಿಮ್ಮ ಭೂಮಿ ಫಲವತ್ತತೆ ಸಿಕ್ಕಾಪಟ್ಟೆ ಬೆಳಿತೈತಿ. ಇವು ಎಲ್ಲ ತಂದು ಹಾಕ್ಯಾನಲ್ಲ, ಮತ್ತ ಈಗ ರೊಕ್ಕ ಖರ್ಚು ಮಾಡಿ ತಂದು ಹಾಕ್ಯಾನ, ಇನ್ನು ರೊಕ್ಕನ ಖರ್ಚು ಮಾಡ
ಇದು ಏನಿಲ್ಲಾರ್ದ ಮನ್ಯಾಂದ ಆಕಳ ನಮಗ ಹಾಲು ಕೊಟ್ಟು ಏನ್ರಿ ಬೇಕಾದಂಗ 24 ಅವರ್ಸ್ ಆಕ್ಸಿಜನ್ ಕೊಟ್ಟು ನಮಗ ಇಷ್ಟು ಜಾಸ್ತಿ ಆಗೈತಿ ಇದು.
ಹಸುವಿನ ಎತ್ತ ಅಂತ.
ಮತ್ತ ಇದ್ದಿದ್ದ ಆಕ್ಸಿಜನ್ ಮೈನಸ್ ಮಾಡಿ, ಏರ್ ಪೊಲ್ಯೂಷನ್ ಮಾಡಿ, ಸಾಯಿಲ್ ಪೊಲ್ಯೂಷನ್ ಮಾಡಿ, ಇದ್ರಾಗ ಇದು ಪೊಲ್ಯೂಟೆಡ್ ಸಾಯಿಲ್, ಇದು ಪೊಲ್ಯೂಷನ್ ಇರಲ್ಲ, ಏನು ಪೊಲ್ಯೂಷನ್ ಇರ್ಲಾರ್ದಂಗ.
ಇವತ್ತು ಏನ್ ಸಂತೋಷ ಇವತ್ತು. ಮತ್ರಿ ನ್ಯಾಚುರಲ್ ಆಗಿ ಸಿಗ್ತಾವ್ರಿ ಇದು ಪೋಷಕಾಂಶಗಳು. ಇದು ಆರ್ಟಿಫಿಷಿಯಲ್ ರೀ, ಇದು ಪೋಷಕಾಂಶಗಳು ಆರ್ಟಿಫಿಷಿಯಲ್ ಸಿಗ್ತಾವ. ಸೃಷ್ಟಿ ನೋಡ್ರಿ ಅದನ್ನ. ಇದು ಸ್ವಲ್ಪ ಇದ್ರ ಮ್ಯಾಗ ಬರೋ ಹುಳುಗಳನ್ನ ಸ್ವಲ್ಪ ಚಂದ ತಗೊ ನೋಡ್ರಿ. ಈ ಥರ ಒಡೆದು ನೋಡ್ತಿದ್ದಿಲ್ಲ,
ಸಿಕ್ಕಿದ್ದಿಲ್ಲ ನಿಮ್ಗೆ?
ಸಿಕ್ಕಿದ್ದಿಲ್ಲ. ಇದೇ ಕಾಟು ಇಲ್ಲಿ ಇಷ್ಟೆಲ್ಲ ಐತಿ ನಮ್ಮ ಸಗಣ್ಯಾಗ. ಸಗಣ್ಯಾಗ ದೌಡ ಒಣಗ್ತೈತಿ, ಬಟ್ ದೌಡ್ ಒಣಗಿ ಹಾರ್ಡ್ ಜಾಸ್ತಿ ಆಕತ್ರಿ. ನಾವು ಸ್ವಲ್ಪ ದೊಡ್ಡ ಹಾಕಿ ಮಾಡೋದು ಚೆನ್ನಾಗಿರುತ್ತೆ.
ಅಂದ್ರ ಒಂದಿನ ಸಗಣಿ ಇಟ್ಕೊಂಡು.
ಒಂದು ಅಂದಾಜು ದಿನದ ಬೇಕಾಗಿಲ್ಲ ರೀ. ಅದು ದಿನದ ಆದ್ರೆ 1 ಕೆಜಿ 10 ಕೆಜಿ ಬರ್ಬೋದು, 20 ಕೆಜಿ 30 ಕೆಜಿ. ಒಂದು ಅಂದಾಜು ರೀ 100-120 ಕೆಜಿ ಸಗಣಿ ಒಂದು ಗುಡ್ಡಿ ಹಾಕಿ ಚೆನ್ನಾಗಿ. 100 ಕೆಜಿ 50 ಕೆಜಿ 30 ಕೆಜಿ ಎಲ್ಲ ನಡೀತೈತಿ ರೀ. ಬಟ್ ಮತ್ತು 100 ಕೆಜಿ ಮ್ಯಾಗ ಆಗಬಾರ್ದು. 100 ಕೆಜಿ ಮ್ಯಾಗ ಹಾಕಿದ್ರೆ ಮತ್ತೆ ತಿಪ್ಪೆ ಆಗಿ ಕನ್ವರ್ಟ್ ಆದಂಗೆ ಅದ. ಇಲ್ಲಿ ಹೀಟ್ ಮಾಯಿಶ್ಚರ್ ಕ್ರಿಯೇಟ್ ಆಗತ್ತಲ್ರಿ, ಅದು ಹೋಗ್ಬೇಕು. ಅದನ್ನ ನೀವು ಏನಾದ್ರು ಸ್ವಲ್ಪ ತಂಪು ಬಡಿಸಿದ್ರಿ ಅದು ಒಲಿ ಉರೆಚ್ಚಿದಂಗೆ ರೀ, ಅಷ್ಟು ಕಾವು ಬರ್ತೀರಿ.
ಕಾವು
ಅದನ್ನ ಯಾವತ್ತೂ ಭಾಳ ಅಂತಂದ್ರೆ ಒಂದು ಫೂಟ್ನೊಳಗೆ ನೀರು ಬಡಿಸಿ ಅದನ್ನ ತಣ್ಣಗೆ ಮಾಡಿದಾಗ ದೊಡ್ಡ ಅಗಾಧವಾದದ್ದು ಶಕ್ತಿ ಸಿಗತ್ತೆ ಅದು. ನಾವು ಯಾವಾಗ ಅದನ್ನ 2 ಫೂಟಿನ ಮ್ಯಾಗ ಹಾಕಿ ಅದಕ್ಕೆ ನೀರು ಕೊಟ್ವಿ, ಒಲಿ ಮ್ಯಾಗ ಹೆಂಗೆ ನಿಗಿ ನಿಗಿ ಬೆಂಕಿ ಇರುತ್ತೆ ಹಂಗೆ ಬೆಂಕಿ ಇರುತ್ತೆ. ಮಣ್ಣೊಟ್ಟು ಮಾತ್ರ, ಮಣ್ಣೊಟ್ಟಿನ ಭಾಳ ಪ್ರಯೋಗ ಮಾಡಿ ನಾನು. ನೀವು ಎಷ್ಟು ಎಲ್ಲ ಗಿಡ ಅಂತಿಲ್ರಿ, ಹಂಗೆ ಒಂದು ಗಿಡದ ಒಂದು ಪ್ರಯೋಗ ಮಾಡಿರಿ. ಗಿಡ ಸುತ್ತುಲಿರಿ, 1 ಫೂಟ್ ಹಾಕ್ಸ್ರಿ, ಒಂದು ಅರ್ಧ ಫೂಟ್ ಹಾಕ್ಸ್ರಿ, ಒಂದು ವರ್ಷ ಬಿಡ್ರಿ, ಎರಡನೇ ವರ್ಷಕ್ಕೆ ಹೋಯ್ ತುಂಬ್ರಿ. ನೀವು ಏನೂ ಮಾಡೋದು ಬೇಡ, DAP 3 ಪಟ್ಟು ಅದ್ರ ಚೀಲ ತುಂಬ್ಕೋಬೋದು ನೋಡ್ರಿ. ತಿಂದು ತಿಂದು ನೀವು ಈ ಕಡೆ ಹೋಗಿರ್ತೀರಿ, ಮುಂಜಾನೆ ಎದ್ದು ಸಂಜೆ ಒಂದು ಬರುವೊಳಗೆ ಸೆಗಣಿ ಇರಂಗಿಲ್ಲ, ಅದು ಓದ್ ಓದ್ ಭೂಮಿಯಾಗ ಇರ್ತೈತ್ರಿ. ಅದು ಹುಳ ಬರಬಾರ್ದು ಅಂತಂದ್ರೆ ಇದನ್ನ ಹಾಸ್ಬೇಕು. ಮಣ್ಣಿಗೆ ಅದಕ್ಕೆ ಅಟ್ಯಾಚ್ ಇರುತ್ತೆ ರೀ. ಈಗ ನರಾಕ್ ಮಧ್ಯಮದೊಳಗೆ ಪ್ಲಾಸ್ಟಿಕ್ ಆತಂದ್ರೆ ಪ್ಲಾಸ್ಟಿಕ್ ತೂತ್ ಮಾಡಿ ಹೋಗೋ ಶಕ್ತಿ ಇರಂಗಿಲ್ಲ ಅದಕ್ಕೆ.
ಹಂಗಾಗಿ ಇದು ಹಿಂಗೆ ಕನ್ವರ್ಟ್ ಆತಂದ್ರ ಇವೆಲ್ಲ ಸೂಕ್ಷ್ಮಾಣುಜೀವಿಗಳು ಬಂದು ಈ ಥರ ಕೆಲಸ ಮಾಡ್ತಾವ್ರಿ.
ಆ ಮಣ್ಣು ನಮ್ಮ ಸೆಗಣಿನ ಭೂಮಿಯಾಗ ಕೊಯ್ಬಾರ್ದ್ರಿ.
ಅಲ್ಲ, ಒಯ್ದ್ರೆ ಚಲೋ ರೀ. ಅದು ಭಾಳ ದಿನಕ್ಕೆ ಮತ್ತೆ ಅದೊಂಥರ ಕನ್ವರ್ಟ್ ಆಕತ್ರಿ, ಅದೇನು ಕೆಟ್ಟ ಅಂತಲ್ಲ. ಬಟ್ ನಮಗೆ ಇಲ್ಲೇ ಸಾಕಷ್ಟು ಹುಳಗಳು ತಿಂದು ನಮ್ಗೆ ರೆಡಿಯಾಗಿ ಕೈ ಸಿಗೋದ್ರಿಂದ ಇನ್ನೂ ಹೆಚ್ಚಿಗೆ ಆಕೈತಲ್ಲ, ಹಂಗಾಗಿ ಈ ಥರ ಮಾಡ್ಬೇಕು. ಅದೇನು ಭೂಮ್ಯಾಗ ಹೋಗಿ ಹೋಗಿ ಇರ್ತೈತಿಲ್ಲ ಉಂಡಿ ಉಂಡಿ ಮಾಡಿ, ಅದು ಸ್ವಲ್ಪ ದಿನ ಮಳೆ ಬಿದ್ದು ನೀರು ಬಿದ್ದು ಮತ್ತೆ ಅಲ್ಲಿ ಒಂದಿಷ್ಟು ಈಗ ನೀವು ಆ ಹುಳದ ಮ್ಯಾಗ ಒಂದು ಸಣ್ಣ ಮಷಿನ್ ಮಾಡ್ಕೊರಿ.
ವಾರಕ್ಕೊಮ್ಮೆ ವಾರಕ್ಕೊಮ್ಮೆ ಮಾಡಕೈತಿ.
ಎಂಥ ಮಷಿನ್ ಅಂತಂದ್ರೆ ಈ ಡ್ರಿಲ್ ಹಾಕ್ತಾರಲ್ರಿ, ಈ ಭೂಮಿ ಒಳಗೆ ಗಿಡ ಹಚ್ಚಾಕ ಡ್ರಿಲ್ ಮಾಡ್ತಾರಲ್ರಿ, ಅದು ಬ್ಲೇಡ್ ತೆಗೆದು ಒಗಿರಿ. ತೆಗೆದು ಹೋಗೋದು ಸುತ್ತಲೂ ಒಂದಿಷ್ಟು ಎಂತೆಂಥವ್ರ ಇವು ಹಾರ್ವೆಸ್ಟರ್ ಬಂದಿರ್ತಾವಲ್ಲ, ಹಾರ್ವೆಸ್ಟರ್ ಅಡ್ಡ ತಿದ್ದಿ ಬ್ಲೇಡ್ ಹಚ್ಚಿಸ್ರಿ. ಬ್ಲೇಡ್ ಹಚ್ಚಿಸಿ ಒಂದು ಈ ಸ್ಟೀಲಿನ ಟಾಕಿ ಇರ್ತೈತೆ ನೋಡ್ರಿ, ನೀರು ತುಂಬ ಸ್ಟೀಲಿನ ಟಾಕಿ, ಅದೇ ಥರ ಒಂದು ಸಿಮೆಂಟಿಂದ ಮಾಡ್ಕೊರಿ. ಕಡೆಗೆ ಒಂದು ವೇಸ್ಟ್ ಸ್ಟೀಲಿನ ಟಾಕಿ ಅದ್ರ ತಳ ತೆಗೆದು ಬಿಡ್ರಿ. ತಳ ಇದು ಬುಡಕ ಇಂಥ ಪ್ಲಾಸ್ಟಿಕ್ ಅಳಿ ಹಾಕಿ ಅದನ್ನ ಇಟ್ಟು ಬಿಡ್ರಿ. ಇಟ್ಟು ಆ ಮಷಿನ್ ಅದ್ರಾಗ ಇಟ್ಟು ಎರಡು ಸರಿ ಗಿರ್ ಅನಿಸಿ ತೆಗಿಸ್ಬಿಟ್ರೆ ಅದನ್ನ ಎತ್ತಿ ಬಿಟ್ರೆ ಅದು ಕುಲ ಆಗಿರ್ಬೇಕು. 2-3 ಸರಿ ಗಿರ್ ಅನಿಸಿಬಿಟ್ರೆ ಮೆತ್ತೋ ಹೋಗ ರೇಷ್ಮೆ ತಂಗ ಆಕತ್ರಿ ಅದು. ನೀವು ಸ್ವಲ್ಪ ಗಿರ್ ಅನಿಸಿದ್ರೆ ಚೆನ್ನಾಗಾಗ್ಬಿಡುತ್ತೆ. ನೀವು ಯಾವಾಗ 2 ದಿನ 3 ದಿನ ಇಟ್ರಿ ಹುಳ ಹಾಕತ್ರಿ ಅಲ್ಲಿ ಒಂದು ಬಾಲುಳ. ಬಾಲುಳ ಆಗ್ಲೇಬೇಕು. ಅದು ಯಾವಾಗ ಆಗ್ಬೇಕಂತಂದ್ರೆ ಇಲ್ಲಿ ಬಂದಾಗ ಆಗ್ಬೇಕದು. ಅದು ಬಾಲುಳ ಏನು ಮಾಡ್ತೀವಿ ಅಂತಂದ್ರೆ ಅಷ್ಟೂನು ಏನೈತಿಲ್ಲ ಸುತ್ತಲೂ ಇರುವಂಥದ್ದು ಕೊಳತು ವಾಸನೆ ತಿಂದು ಸೆಂಟ್ರಿಗೆ ಬಂದು ಹೊರಗೆ ಹೋಗ್ಬಿಡ್ತಿರೋದು. ಆ ನಂತರ ಈ ಹುಳುಗಳು ಏನೈತಿಲ್ಲ ಈ ಹೊಸ ಹುಳುಗಳು ಬರ್ತಾವ್ರಿ. ಆ ಬಾಲುಳ ಅಲ್ಲಿ ಆತಂತಂದ್ರೆ ನಿಮ್ ಕಲ್ಸಕ್ಕೆ ಅದಕ್ಕೆ ಗಾವಂಗಿಲ್ಲ. ಅದು ಇಲ್ಲೇ ಆತಂತಂದ್ರೆ ಚೆನ್ನಾಗಿರುತ್ತೆ. ನೀವು ನೀರು ಕುಡಿಸಿಟ್ರೆ ಆ ಬಾಲುಳ ಆಗಂಗಿಲ್ಲ. ಇಷ್ಟೊಂದು ಇದೈತ್ರಿ ಅದ. ಮಣ್ಣು ಚಲೋ ಎರಿ ಮಣ್ಣು ತೊಗೊಂಬಂದ್ರೆ ನಿಮ್ಮ ಮಣ್ಣು ಹಾಕ ಒಂದು ಟ್ಯಾಕ್ಟ್ರಿ ಮಣ್ಣು ಇಟ್ಕೊಂಡ್ಬಿಡೋಕ್ರಿ. ದಿನ ಅದು ಕೊಟ್ಟು ಮ್ಯಾಗ ಮಣ್ಣು ನೀವು ಮಾಡಿ ತೋರಿಸ್ತೀನಿ ಹಂಗೆ ಹಾಕ್ಬೋದು ರೀ. ಇಲ್ಲ ನೀವು ನೀರಾಗ ಕಲಸಿ ಮಣ್ಣಿನ ನೀರು ಹಾಕಿದ್ರು ಬರ್ತದೆ.